ಇಲ್ಲಿ ದೇವ್ರ ನೆಲ್ಸಕ್ಕೂ ಒಂದು ಶಕ್ತಿ ಇದೆ ಅನ್ಸ್ತಾ ಇದೆ ನಂಗೆ.
ಇದ್ ನೋಡ್ತಾ ಇದ್ರೆ.
ಹೌದು, ಖಂಡಿತ ಖಂಡಿತ. ನಾನು ಸುಮಾರು ದೇವಸ್ಥಾನಗಳಿಗೆ ಹೋಗ್ತಿರ್ತೀವಿ. ಈ ಬೆಂಗಳೂರಿನ ಜಂಜಾಟದಿಂದ ಬೇಸತ್ತಿದೀವಿ. ಒಂಥರ ಮನಸ್ಸಿಗೆ ಪ್ರಶಾಂತತೆ ಬೇಕು ಅನ್ಸತ್ತೆ. ತುಂಬಾ ಸಮಾಧಾನ ಆಯ್ತು. ಪೂಜೆ ತುಂಬಾ ಚೆನ್ನಾಗ್ ಮಾಡಿದ್ರು, ಮಂತ್ರಪೂರ್ವಕವಾಗಿ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಹೋಮ ಮಾಡ್ತಾ ಇದ್ದಾರೆ. ಅದೆಲ್ಲ ಒಂದು ಡಿವೈನಿಟಿ. ಒಂದು ಬೆಟ್ಟದ ಮೇಲಿದೆ. ಎಲ್ಲಿಗೆ ಹೋಗ್ತಿದೆ ಈ ರೋಡು, ಇಷ್ಟು ದೇವಸ್ಥಾನ ಎಷ್ಟು ದೂರದಲ್ಲಿ ಇರ್ಬೋದು ಅನ್ನೋ ಒಂದು ಕುತೂಹಲದಿಂದ ಬಂದು, ಮತ್ತೆ ನೇಚರ್ ಮಧ್ಯ ಇದೆ ಇದು.
ಹ್ಮ್ ಹ್ಮ್
ಅಂತ ಜಾಗದಲ್ಲಿ ಪ್ರಸಾದ ಒಂದು ಸಿಗೋದು ಬಹಳ ಕಷ್ಟ. ತುಂಬಾ ರುಚಿಯಾಗಿತ್ತು, ತುಂಬಾ ಸಂತೋಷವಾಗಿ ತಿಂದ್ವಿ. ಮತ್ತೆ ಅದನ್ನ ಹೇಳ್ತಾರೆ, ಬನ್ನಿ ಪ್ರಸಾದ ತಗೊಳ್ಳಿ, ಊಟ ಮಾಡದೆ ಹೋಗ್ಬೇಡಿ ಅಂತೆಲ್ಲ ಹೇಳಿದ್ರು.
ಹ್ಮ್ ಹ್ಮ್.
ದೇವ್ರ ಏನೇನ್ ಪ್ರಕೃತಿಲಿ ಏನೇನ್ ಇಟ್ಟಿದಾನೋ ಅದೆಲ್ಲ ಇಲ್ಲೇ ಇದೆ ಅನ್ನಿಸ್ತಾ ಇದೆ.
ಇಲ್ಲಿ ಬಂದಾಗ ನೋಡಿದ್ಮೇಲೆ ಅನಿಸ್ತಿದೆ, ಬೆಂಗಳೂರಲ್ಲಿ ಇದ್ದು ಅಲ್ಲಿ
ಹೌದು, ಗಿಜಿ ಗಿಜಿಕ್ಕಿಂತ ಇದು ಒಂಥರ ಏನೋ ಒಂಥರ ಪ್ರಶಾಂತವಾಗಿರೋ ವಾತಾವರಣ. ಕಾಡಂತ ಅನ್ಸಲ್ಲ, ಸ್ವರ್ಗ ಅಂತ ಅನ್ಸುತ್ತೆ. ತುಂಬಾ ಖುಷಿ ಆಯ್ತು, ದೇವ್ರನ್ನ ನೋಡಿ ಖುಷಿ ಆಯ್ತು.
ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ವರಲಕ್ಷ್ಮಿ ಲಕ್ಷ್ಮೀ.
ನಮಸ್ಕಾರ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಬೆಟ್ಟದ ಮೇಲಿರುವ ಒಂದು ದೇವಸ್ಥಾನ, ಶ್ರೀ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಹೇಳಿ. ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿರುವಂಥ ಈ ದೇವಸ್ಥಾನದ ವಿಶೇಷತೆ ಏನಂತಂದ್ರೆ, ಈ ದೇವಸ್ಥಾನದಲ್ಲಿ ಬಂದು ಭಾನುವಾರ ದಿನ ನೀವು ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜೆ ಅಂತ ಮಾಡಿಸಿದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಸಾಲ ಸಾಲ ಜೀವನ ಪರ್ಯಂತ ಪ್ರತಿಯೊಬ್ಬರ ಜೀವನದಲ್ಲೂ ಸಾಲದಿಂದನೇ ಕೆಲವರು ಜೀವನ ಸೂಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ದೇವಸ್ಥಾನದಲ್ಲಿ ಬಂದು ಒಂದು ಪೂಜೆಯನ್ನ ಮಾಡಿಸಿದ್ರೆ ಇಲ್ಲಿ ಸಾಲದಿಂದ ಮುಕ್ತಿ ಆಗ್ತಾರಂತೆ, ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜೆ ಮಾಡಿಸೋದ್ರಿಂದ. ಜೊತೆಗೆ ಇವತ್ತು ಕರ್ನಾಟಕ ಭಾರತದಾದ್ಯಂತ ಟ್ರೆಂಡ್ ಆಗಿರುವಂತ ಕರುಂಗಾಲಿ ಮಾಲ, ಕರುಂಗಾಲಿ ಮಾಲ ಪೋಸ್ಟಲ್ಲಿ ಕಳಿಸ್ತಾರೆ, ಕೊರಿಯರಲ್ಲಿ ಕಳಿಸ್ತಾರೆ. ಆದ್ರೆ ಇಲ್ಲಿ ಮಾಡುವಂತ ವಿಶೇಷ ಪೂಜೆ ನೋಡಿದ್ರೆ ನೀವು ನಿಜವಾಗ್ಲೂ ಕೂಡ ಬೇರೆ ಎಲ್ಲೂ ತಗೊಳ್ಳಲ್ಲ, ಅಷ್ಟು ವಿಶೇಷವಾಗಿ ಪೂಜೆ ಮಾಡ್ಕೊಡ್ತಾರಂತೆ. ಜೊತೆಗೆ ಇಲ್ಲಿ ಫ್ರೀಯಾಗಿ ಬಂದವ್ರು ಎಲ್ಲರೂ ಕೂಡ ಸಾತ್ವಿಕ ಭೂರಿ ಭೋಜನವನ್ನ ಫ್ರೀಯಾಗಿ ಊಟವನ್ನ ಕೊಡ್ತಾ ಇದ್ದಾರಂತೆ. ನೋಡೋಣ, ತಿಳಿಯೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥ ಭಾಸ್ಕರ.
ಸರ್, ಈ ದೇವಸ್ಥಾನದ ಹೆಸರೇನು ಸರ್ ಇದು?
ಇದು ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ, ಪಾತಾಳ ವಾರಾಹಿ ಮಂದಿರ ಅಂತ.
ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ ಮತ್ತು ಪಾತಾಳ ವಾರಾಹಿ ಎರಡು ಸನ್ನಿಧಿ ಇರುವಂತ.
ಪಾತಾಳ ವಾರಾಹಿ ಎರಡು ದೇವಸ್ಥಾನ, ದೇವಿ ಶಕ್ತಿ ದೇವಸ್ಥಾನಗಳಿಲ್ಲಿವೆ.
ಓಕೆ, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸೊ ಇದು ಬೆಂಗಳೂರು ಬನ್ನೇರುಘಟ್ಟ, ಬನ್ನೇರುಘಟ್ಟದಿಂದ ಟುವರ್ಡ್ಸ್ ಜಿಗಣಿ ಕಡೆ 3 ಕಿಲೋಮೀಟರ್ ಬಂದ್ರೆ ಅಲ್ಲಿ ಮಂಟಪ ಅಂತ ಸ್ಟಾಪ್ ಸಿಗುತ್ತೆ.
ಹ್ಮ್ ಹ್ಮ್
ಮಂಟಪದಿಂದ ಒಂದೇ ಒಂಚೂರು ಮುಂದಕ್ಕೆ ಬಂದಿದ ತಕ್ಷಣನೇ ಅಲ್ಲಿ ರಾಗಿಹಳ್ಳಿ ಗೇಟ್ ಅಂತ ಸಿಗುತ್ತೆ.
ಹಾ
ಸೊ ರಾಗಹಳ್ಳಿ ಗೇಟ್ ಇಂದ ರೈಟ್ ಸೈಡ್ ತಗೊಂಡು ಊರೊಳಗಡೆ ಕಾಡು ಒಳಗಡೆ ಬರಬೇಕು. ಒಂದು 3 ಕಿಲೋಮೀಟರ್ ಕಾಡಿದೆ.
ಹ್ಮ್ ಹ್ಮ್
ಆ 3-4 ಕಿಲೋಮೀಟರ್ ಕಾಡನ್ನ ದಾಟ್ಕೊಂಡು ಬಂದ್ರೆ ಫಸ್ಟು ರಾಗಿಹಳ್ಳಿ ಸಿಗುತ್ತೆ. ರಾಗಿಹಳ್ಳಿ ಆದ್ಮೇಲೆ ಶಿವನಹಳ್ಳಿ ಇದೆ. ಶಿವನಹಳ್ಳಿನಲ್ಲಿ ರಾಮಕೃಷ್ಣ ಆಶ್ರಮ, ಮತ್ತೆ RD nature ಎಲ್ಲ ಇದೆ. ಅದರಿಂದ ಒಂದು ಚೂರೇ ಚೂರು 1 ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ಇದು ಕರಿಯಪ್ಪನ ದೊಡ್ಡಿ ಅಂತ. ಸೊ ಗುಡ್ಡದ ಮೇಲಿರುವಂತಹ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ.
ಕಾಡಿನಲ್ಲಿರುವ ಬೆಟ್ಟದ ಮೇಲಿರುವಂತಹ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ ಇದು.
ಹೌದು.
ಈ ದೇವಸ್ಥಾನ ಸರ್, ಈ ದೇವಸ್ಥಾನದಲ್ಲಿ ಇವತ್ತು ಏನೋ ವಿಶೇಷ ಪೂಜೆ ಅಂತ ಮಾಡ್ತಿಲ್ಲ, ಏನ್ ಪೂಜೆ ಸರ್?
ಸೊ ನಮ್ಮಲ್ಲಿ ಪ್ರತಿ ವಾರದಲ್ಲಿ 4 ದಿನ ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಮೊದಲನೇ ದಿನ ಶುಕ್ರವಾರದ ದಿವಸ, ಪ್ರತಿ ಶುಕ್ರವಾರ ಈ ಹೆಣ್ಣು ಮಕ್ಕಳಿಗೆ, ಮದುವೆ ಆಗದೆ ಇರುವಂತಹ ಹೆಣ್ಣು ಮಕ್ಕಳಿಗೆ ಸ್ವಯಂವರ ಪಾರ್ವತಿ ಪೂಜೆ, ಹೋಮ ಇವೆಲ್ಲ ಮಾಡ್ತೀವಿ. ಮಾರನೇ ದಿವಸ, ಎರಡನೇ ದಿವಸ ಅಂದ್ರೆ ಶನಿವಾರದ ದಿವಸ, ಪ್ರತಿ ಶನಿವಾರ ಗಂಡು ಮಕ್ಕಳಿಗೆ, ಮದುವೆ ಆಗದೆ ಇರುವಂತಹ ಗಂಡು ಮಕ್ಕಳಿಗೆ ನಾರಾಯಣನ ಒಂದು ಅನುಗ್ರಹದಿಂದ ಈ ವಿಶ್ವವಸು ಗಂಧರ್ವ ವಶೀಕರಣ ಅಂತ ಇದೆ. ಗಂಧರ್ವ ವಶೀಕರಣ ನಾರಾಯಣಂದೇ ಪೂಜೆ ಅದು. ಸೊ ಅದಕ್ಕಾಗಿ ಅವತ್ತಿನ ದಿವಸ ಶನಿವಾರದ ದಿವಸ ಗಂಡು ಮಕ್ಕಳಿಗೆ, ಮದುವೆ ಆಗದೆ ಇರೋರಿಗೆ ಇಲ್ಲಿ ಪೂಜೆ, ಹೋಮ ಮತ್ತೆ ಹವನಗಳನ್ನೆಲ್ಲ ಮಾಡಿ ಅವರಿಗೆ ಕಂಕಣ ಧಾರಣಗಳನ್ನ ಮಾಡಿ ಒಂದು ತೆಂಗಿನಕಾಯನ್ನ ಮತ್ತೆ ಕಂಕಣವನ್ನ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ತೀವಿ. ಮಾರನೇ ದಿವಸ ಭಾನುವಾರದ ದಿವಸ ಋಣ ಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜಾ ಮತ್ತೆ ಹೋಮವನ್ನ ಮಾಡಿಸ್ತೀವಿ.
ಈ ಋಣಮುಕ್ತ ಅಂದ್ರೆ ಯಾರು ಋಣಮುಕ್ತ ಆಗ್ಬೇಕು ಸರ್ ಇದು?
ಸೊ ಋಣ ಅಂದ್ರೆ ಸಾಲ ಅಂತ. ಸಂಸ್ಕೃತದಲ್ಲಿ ಋಣ ಅಂದ್ರೆ ಕನ್ನಡದಲ್ಲಿ ಅಥವಾ ಇದರಲ್ಲಿ ಸಾಲ ಅಂತ ನಮ್ಗೆ.
ಸಾಲ ಈಗ ಎಲ್ರಿಗೂ ಇರುತ್ತೆ.
ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಹುಟ್ಟಿದಂತಹ ಮಕ್ಕಳಿಂದ ಹಿಡಿದು ಮುದುಕರ ತನಕ ಸಾಲ ಇದ್ದೇ ಇರುತ್ತೆ.
ಹುಟ್ಟಬೇಕಾಗಿರೋ ಮಕ್ಕಳ ಮೇಲೂ ಇದೆ ಈ ದೇಶದಲ್ಲಿ.
ಖಂಡಿತ ಇದೆ. ಈ ದೇಶಕ್ಕೆ, ಈ ದೇಶನೇ ಅಂತಲ್ಲ, ಪ್ರಪಂಚದಾದ್ಯಂತ ಎಲ್ಲಾ ದೇಶಗಳಲ್ಲೂ ಸಾಲಗಳು ಇದ್ದೇ ಇರುತ್ತೆ.
ಸಾಲ ಇದೆ.
ಆದರೆ ನಾವೇನಾಗುತ್ತೆ, ನಮ್ಮ ವೈಯಕ್ತಿಕವಾಗಿ ಸಾಲಗಳನ್ನ ಮಾಡ್ಕೊಂಡಿರ್ತೀವಿ, ಕೆಲವು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತೀವಿ. ಸೊ ಆ ಕಮಿಟ್ಮೆಂಟ್ ಏನಾಗುತ್ತೆ, ಈ ಮಕ್ಳಿಗೆ ಸ್ಕೂಲ್ಗೆ ಆಗಿರ್ಬೋದು, ಅಥವಾ ವಯಸ್ಸಾಗಿರೋರ್ ಮನೆಯಲ್ಲಿದ್ರೆ ಅವ್ರದ್ದು ಮೆಡಿಕಲ್ ಎಕ್ಸ್ಪೆನ್ಸಿವ್ ಆಗಿರ್ಬೋದು, ಅಥವಾ ಏನಾಗುತ್ತೆ ಒಂದೊಂದು ಸತಿ ಆಗಾಮಿ ದೋಷಗಳು ಅಂದ್ರೆ ಯಾರಿಗೋ ಶೂರಿಟಿ ಹಾಕಿ ಆ ಸಾಲವನ್ನ ನಾವು ತಲೆ ಮೇಲೆ ಹೇಳ್ಕೊಂಡಿರ್ತೀವಿ. ಮತ್ತೆ ಯಾವುದೋ ಒಂದು ರೀತಿಯಾದಂತ ಮನೆಯಲ್ಲಿ ದೋಷಗಳನ್ನ ಇರುತ್ತೆ. ಮನೆಯಲ್ಲಿ ಏನಾಗ್ತಿರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಖರ್ಚಾಗ್ಬಿಡೋದು, ಇರೋ ದುಡ್ಡೆಲ್ಲ ಖಾಲಿ ಆಗ್ಬಿಡೋದು, ಇವೆಲ್ಲ ಕೂಡ ನಮ್ಮ ಋಣಕ್ಕೆ, ಸಾಲಕ್ಕೆ ಕಾರಣ ಆಗುತ್ತೆ.
ಸಾಲ ತೀರಿಸ್ತಾ ಇದ್ರು ಮತ್ತೆ ಸಾಲ ಮಾಡ್ತಾ ಇರ್ತಾರೆ ಕೆಲವರು.
ಖಂಡಿತ ಆಗುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ಕೆಲವ್ರ ಹತ್ರ ನಾವು ತುಂಬಾ ನಮ್ಮ ರಿಲೇಷನ್ಗಳ ಹತ್ರನೋ ಫ್ರೆಂಡ್ಸ್ಗಳ ಹತ್ರನೋ ಹೋಗಿ ಸಾಲ ಕೇಳ್ತೀವಿ. ಅವ್ರೇನ್ ಮಾಡ್ತಾರೆ, ಕೆಲವು ವಸ್ತುಗಳಲ್ಲಿ ದುಡ್ಡನ್ನ ಇಟ್ಬಿಟ್ಟು ನಮಗೆ ಕೊಟ್ಬಿಡ್ತಾರೆ.
ವಸ್ತುಗಳ ಮೇಲೆ ಸಾಲ ಕೊಡ್ತಾರೆ.
ಸಾಲ ಅಲ್ಲ, ವಸ್ತುಗಳ ಮೇಲೆ ಸಾಲ ಅಲ್ಲ, ವಸ್ತುಗಳನ್ನ ದುಡ್ಡನ್ನ ವಸ್ತುಗಳ ಮೇಲೆ ಇಟ್ಬಿಟ್ಟು ಕೊಟ್ಬಿಡ್ತಾರೆ.
ನೀವು ಪೂಜೆ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ?
ನೋಡಿ, ನಾವು ಪೂಜೆ ಮಾಡ್ಕೊಡೋದು ಏನಕ್ಕೆ ಅಂತಂದ್ರೆ, ಈ ಸಾಲ ಅನ್ನೋದು ಒಂದೊಂದ್ಸತಿ ಏನ್ ಮಾಡ್ತಾರೆ, ಈ ಕೆಲವು ವಸ್ತುಗಳ ಮೇಲೆ ಇಟ್ಕೊಡ್ತಾರೆ ಅಂತ ನಾನು ಹೇಳ್ತಾ ಇದ್ದೆ. ಕೆಲವರು ಈ ಉಪ್ಪಿನ ಮೇಲೆ ಇಟ್ಬಿಡೋದು, ಆಮೇಲೆ ಕೆಲವು ಎಳ್ಳಿನ ಮೇಲೆ ಇಟ್ಕೊಡೋದು, ಇವೆಲ್ಲ ಮಾಡ್ತಾರೆ. ಅವೆಲ್ಲ ಇಟ್ಟು ಕೊಟ್ಟಾಗ ಏನಾಗುತ್ತೆ, ನಮ್ಗೆ ಏನ್ ಮಾಡೋದು ಸಾಲ ತೀರ್ಸಕ್ ಆಗೋದೇ ಇಲ್ಲ. ಜೊತೆಗೇನಾಗುತ್ತೆ, ನಮ್ಮ ಒಂದು ವಿರೋಧಿಗಳೇನ್ ಮಾಡ್ತಾರೆ, ಈ ಸಾಲಗಳು ತೀರದೇ ಇರಲಿ ಅಂತ ಕೆಲವೊಂದು ಪ್ರಯೋಗಗಳನ್ನ ನಮ್ಮ ಮೇಲೆ ಮಾಡಿರ್ತಾರೆ, ದುಷ್ಟ ಪ್ರಯೋಗಗಳನ್ನ ನಮ್ಮ ಮೇಲೆ ಮಾಡ್ಬಿಡ್ತಾರೆ.
ದುಷ್ಟ ಪ್ರಯೋಗಗಳು.
ನಮ್ಮ ಹತ್ರ ಸಂಪಾದನೆ ಆಗ್ತಿರುತ್ತೆ. ಇವಾಗ ಈಗಿನ ಕಾಲಕ್ಕೆ ಮನೆಯಲ್ಲಿ ಇರೋರು ಅಷ್ಟೂ ಜನನು ದುಡ್ಡು ಸಂಪಾದನೆ ಮಾಡಕ್ ಹೋಗ್ತಾರೆ ಈಚೆ ಕಡೆಗೆ, ಎಲ್ಲರೂ ಸಂಪಾದನೆ ಮಾಡ್ಕೊಂಡ್ ಬರ್ತಿದ್ದಾರೆ. ಆದರೂ ಕೂಡ ಅವರ ಸಮಸ್ಯೆಗಳು ಅಲ್ಲೇ ಇದೆ, ತೀರ್ತಾನೇ ಇಲ್ಲ.
ಸಾಲದಲ್ಲೇ ಬದುಕ್ತಾರೆ.
ಕಾರಣ ಏನಾಗುತ್ತೆ ಅಂತಂದ್ರೆ, ಒಂದೊಂದ್ಸತಿ ಏನಾಗುತ್ತೆ, ನಮ್ಮ ಜೀವನವನ್ನ ನಾವೇ ತೊಂದರೆಗೆ ಈಡು ಮಾಡ್ಕೊಳ್ತಾ ಇರ್ತೀವಿ. ಅಂದ್ರೆ ಸ್ವಯಂಕೃತ ಅಪರಾಧ ಅಂತ. ಈಗ ಮನೆಯಲ್ಲಿ ಕೂತ್ಕೊಳ್ಳೋದು, ಯಾವಾಗ್ಲೂ ಯೋಚನೆ ಮಾಡೋದು, ಯಾವಾಗ್ಲೂ ನೆಗೆಟಿವ್ ಆಗೇ ಯೋಚನೆ ಮಾಡ್ಕೊಂಡು ಕೂತಿರ್ತೀವಿ. ಅಯ್ಯೋ, ನನ್ನ ಕೈಯಲ್ಲಿ ನನ್ಗೆ ಹಿಂಗಾಯ್ತು, <clears throat> ನಮ್ಗೆ ಸಾಲ ಆಗೋಗ್ಬಿಟ್ಟಿದೆ, ಬೇರೆಯವ್ರಿಗೆ ಯಾರಿಗೂ ಸಾಲನೇ ಇರಲ್ವೇನೋ, ಇವ್ರಿಗೊಬ್ರಿಗೆ ಸಾಲನೇನೋ, ಈ ರೀತಿ ನೆಗೆಟಿವ್ ಇಟ್ಟು ಇರುತ್ತೆ. ಜೊತೆಗೆ ಏನಾಗ್ತಿರುತ್ತೆ, ಇವು ಸಂಪಾದನೆ ಮಾಡ್ಕೊಂಡ್ ಬರೋದೆಲ್ಲವೂ ಕೂಡ 1 ರೂಪಾಯಿ ಉಳಿದೆ ಡಾಕ್ಟರ್ ಶಾಪ್ಗೆ ಹೋಗೋದು, ಅನ್ಎಕ್ಸ್ಪೆಕ್ಟೆಡ್ ಖರ್ಚಾಗ್ಬಿಡೋದು, ಅಥವಾ ಈ ಸ್ಕೂಲಿಗೆ ಜಾಸ್ತಿ ಫೀಸ್ಗಳು ಕಟ್ಬಿಡೋದು, ಏನೋ ಒಂದು ರೀತಿಯಾದಂತಹ ಸಮಸ್ಯೆಗಳನ್ನ ಅನುಭವಿಸ್ತಾನೆ ಇದೀವಿ ನಾವು.
ಸಂಪಾದನೆ ಮಾಡೋದೆಲ್ಲ ಯಾವ್ದೋ ರೂಪದಲ್ಲಿ
ಹೋಗ್ತಾ ಇದೆ, 1 ರೂಪಾಯಿ ಕೂಡ ಉಳಿತಾನೆ ಇಲ್ಲ.
ಅದಕ್ಕೆ ಇಲ್ಲಿ ಪೂಜೆ ಮಾಡಿಸೋದ್ರಿಂದ ಏನು ಉಪಯೋಗ?
ಅದಕ್ಕೆ ಏನ್ ಮಾಡ್ತಿದ್ವಿ ನಾವು, ನಮ್ಮ ದೇಹದಲ್ಲಿ ಆಧ್ಯಾತ್ಮಿಕ ಶಕ್ತಿ ಇರಬೇಕು. ಸಾಲ ಮಾಡಿದ್ರು ಕೂಡ ಅದನ್ನ ತೀರಿಸುವಂತ ಶಕ್ತಿ, ಅದನ್ನ ಶಕ್ತಿ ಮತ್ತೆ ಆತ್ಮಶಕ್ತಿ ಅಂತ ಕರೀತಾರೆ. ಅಂತ ಆತ್ಮಶಕ್ತಿ ನಮಗಿರಬೇಕು. ಆತ್ಮವಿಶ್ವಾಸ ಅಂತಾರಲ್ಲ, ಅಂತ ಆತ್ಮವಿಶ್ವಾಸನೇ ಇಲ್ದಿದ್ದಾಗ ನಾವು ಜೀವನ ಮಾಡಿದ್ರು ಕೂಡ ಉಪಯೋಗನೇ ಇಲ್ಲ. ಬಂದಿದ್ದೆಲ್ಲವೂ ಕೂಡ ಬೇರೆಯವ್ರ ಪಾಲಾಗ್ತಿರುತ್ತೆ. ಕಂಡವ್ರ ಪಾಲ್ ಮಾಡೋದಕ್ಕೋಸ್ಕರ ನಾವು ಕಷ್ಟಪಡ್ಬೇಕಾ? ಹಾಗಾಗಿ ಆ ಒಂದು ದೋಷ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಸುಲಭ ಉಪಾಯವನ್ನ ಹೇಳ್ಕೊಟ್ಟು ನಾವಿಲ್ಲಿ ಈ ಒಂದು ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜೆ ಮತ್ತೆ ಹೋಮವನ್ನ ಇಲ್ಲಿ ಮಾಡಿಸ್ತಾ ಇದೀವಿ. ಈ ಒಂದು ಪೂಜೆಯಲ್ಲಿ ನಾವು ಏನ್ ಮಾಡ್ತಿದೀವಿ, ವಿಶೇಷವಾಗಿ ಒಂದು ಯಂತ್ರವನ್ನ ಕೊಡ್ತೀವಿ. ಕುಬೇರ ಮತ್ತೆ ಲಕ್ಷ್ಮಿ ಶ್ರೀ ಯಂತ್ರ ಎರಡೂ ಸೇರಿರುವಂತಹ ಕಾಂಬೋ ಯಂತ್ರ ಅದು. ಶ್ರೀ ಅಂದ್ರೆ ಮಹಾಲಕ್ಷ್ಮಿ, ಶ್ರೀ ಅಂದ್ರೆ ಮಹಾವಿಷ್ಣು, ಶ್ರೀ ಅಂದ್ರೆ ಮಹಾ ಈಶ್ವರ ಮತ್ತೆ ಪಾರ್ವತಿ, ಬ್ರಹ್ಮ ಮತ್ತು ವಾಣಿ, ಈ ಮೂರು ದೇವತೆಗಳ ಸಮ್ಮೇಳನ ಇರುವಂತಹ ಆ ಯಂತ್ರ. 300 ಮುಕ್ಕೋಟಿ ದೇವತೆಗಳು ವಾಸವಾಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ 180 ವಶಿನ್ಯಾದಿ ವಾಗ್ದೇವತೆಗಳು ಆ ಯಂತ್ರದಲ್ಲಿ ಸ್ಥಿತವಾಗಿರ್ತಾರೆ. ಕಾಮಕಾಮೇಶ್ವರಿ ರೂಪದಲ್ಲಿ ಶಿವ ಮತ್ತೆ ಪಾರ್ವತಿ ಇಬ್ರು ಕೂಡ ಸೃಷ್ಟಿ ಕ್ರಮವನ್ನ ಮಾಡ್ತಾ ಇರ್ತಾರೆ ಆ ಶ್ರೀಚಕ್ರದಲ್ಲಿ. ಅಂತ ಶ್ರೀಚಕ್ರವನ್ನ ಬರೀ ದರ್ಶನ ಮಾಡ್ತಿರೋದ್ರಿಂದಲೇ ನಮ್ಮದು ಎಷ್ಟೋ ಪಾಪಗಳ ಪರಿಹಾರ ಆಗುತ್ತೆ ಅಂತೇಳಿ ಶಂಕರಾಚಾರ್ಯರಾಗಿರ್ಬೋದು ಮತ್ತೆ ಹಿಂದಿನವರು ಆಗಿರ್ಬೋದು, ಅವರೆಲ್ಲ ಕೂಡ ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಎಷ್ಟೋ ಜನ್ಮ ಜನ್ಮಾಂತರದ ಒಂದು ಯೋಗ ಇದ್ರೆ ಆ ಯಂತ್ರನ ನಮ್ಮ ಮನೇಲಿ ಇಟ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಅಂತ ಯಂತ್ರವನ್ನ ಇಲ್ಲಿ ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಇಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನೆಲ್ಲ ಮಾಡಿ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಕುಬೇರನ ಯಂತ್ರ ಕೊಡ್ತೀವಿ. ಕುಬೇರ ಕೂಡ ದುಡ್ಡಿಗೆ ಈ ಕಲಿಯುಗದಲ್ಲಿ ಕುಬೇರನ ಯಾರು ಎಷ್ಟು ಚೆನ್ನಾಗಿ ಆರಾಧನೆ ಮಾಡ್ತಾರೋ ಅಷ್ಟು ಅವ್ರಿಗೆ ಧನವನ್ನ ಕೊಡೋಕೆ ಶುರು ಮಾಡ್ತಾನೆ. ಇದಾದ ಮೇಲೆ ನೆಕ್ಸ್ಟ್ ಅವ್ರಿಗೆ ಕರುಂಗಾಲಿ ಮಾಲ ಅಂತ.
ಕರುಂಗಾಲಿ ಮಾಲನ?
ಹೌದು.
ಅಲ್ಲ ಸರ್, ಇವತ್ತು ಕರ್ನಾಟಕ ಭಾರತ ದೇಶದಾದ್ಯಂತ ಕೊರಿಯರ್ ಕಳಿಸ್ತಾರೆ, ಪೋಸ್ಟಲ್ ಕಳಿಸ್ತಾರೆ, ಆದ್ ಬೀದಿಲೆಲ್ಲ ಸಿಗುತ್ತೆ. ಇಲ್ಲೇ ತಗೋಬೇಕು ಅಂತ ಏನು ಏನು ಅಲ್ಲಿ ಇಲ್ಲಿ ವಿಶೇಷತೆ ಏನಂತಿದೆ?
ನೋಡಿ, ಖಂಡಿತವಾಗ್ಲೂ ನೀವು ಹೇಳೋದು ಕರೆಕ್ಟ್. ಆದಿ ಬೀದಿಯಲ್ಲೆಲ್ಲ ಸಿಗ್ತಾ ಇದೆ, ಆನ್ಲೈನ್ ಅಲ್ಲಿ ಸಿಗ್ತಾ ಇದೆ. ಎಲ್ಲಿ ನೋಡಿದ್ರು ಕರುಂಗಲಿ ಮಾಲೆಗಳ ಮೇಲೆ ತುಂಬಾ ಜನ ಏನೇನೋ ಪೋಸ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಫೇಸ್ಬುಕ್ ಓಪನ್ ಮಾಡಿದ್ರೆ ಅಂತೂ ಸಾವಿರ ಪೋಸ್ಟ್ಗಳು ನಿಮಗೆ ಸಿಕ್ಕುತ್ತೆ. ಆದ್ರೆ ಸೊ ನಮ್ಮಲ್ಲಿ ಏನು ವಿಶೇಷತೆ ಅಂತಂದ್ರೆ, ಈ ಕರುಂಗೋಲಿ ಮಾಲೆಗೂ ನಾವು ಮಾಡುವಂತಹ ಋಣಮುಕ್ತ ಕುಬೇರ ಪೂಜೆಗೂ ಸಂಬಂಧ ಇದೆ. ಏನ್ ಸಂಬಂಧ ಅಂತಂದ್ರೆ, ಈ ಒಂದು ಸಾಲ ಆಗೋದು ಏನಕ್ಕೆ? ನಾವು ಜ್ಯೋತಿಷ್ಯರು ಮೊದಲೇ ಆಗಿ ಡಾಕ್ಟರೇಟ್ ಮಾಡಿರೋದ್ರಿಂದ ಜ್ಯೋತಿಷ್ಯ ಹೇಳ್ಬೇಕಾದ್ರೆ ನಾವು ಮೊದಲನೇದಾಗಿ ನೋಡೋದೇನು ಅಂತ ಹೇಳಿದ್ರೆ ಕುಜನ ಒಂದು ಪರಿಸ್ಥಿತಿ. ಈ ಕುಜನಿಗೂ ಈ ಮಾಲೆಗೂ ಸಂಬಂಧ ಇದೆ. ಕುಜ ಸಂಬಂಧ ಮಾಲೆ ಈ ಒಂದು ಕರುಂಗಲಿ ಮಾಲ. ಈ ಮಾಲ ಏನ್ ಮಾಡುತ್ತೆ, ಈ ಸುಬ್ರಹ್ಮಣ್ಯಂಗೆ ಅಥವಾ ಕುಜನಿಗೆ ಸಂಬಂಧಪಟ್ಟಿರೋದ್ರಾದ್ರಿಂದ ಮೊದಲನೇದಾಗಿ ನಮ್ಮ ದೇಹದಲ್ಲಿ ಇರುವಂತಹ ಹರಿಯುವಂತ ಪದಾರ್ಥ ರಕ್ತ, ಈ ರಕ್ತಕ್ಕೆ ಸಂಬಂಧಪಟ್ಟಿದ್ದು ಕುಜ. ಕೊನೆಯ ಆಮೇಲೆ ಏನಾಗುತ್ತೆ, ಈ ಕ್ರೋಧ, ಕೋಪ, ಉದ್ವೇಗ, ಈ ಆನ್ಸಿಟಿ ಇವೆಲ್ಲವೂ ಕೂಡ ಈ ಕುಜನಿಂದನೇ ಕಾರಣ. ಈಗ ನಮಗೆ ದುಡ್ಡು ಮಾಡದೇ ಇರೋದಕ್ಕೆ ಕಾರಣ ಏನು, ನಮಗೆ ಸಂಪಾದನೆ ಆಗದೆ ಇರೋದಕ್ಕೆ ಕಾರಣ ಏನು? ವಾಕ್ ಶಕ್ತಿ, ವಾಕಿಲ್ಲ, ಭಯ. ಮೊದಲನೇದಾಗಿ ಎಲ್ಲಿ ಹೋದ್ರೆ ನಮಗೆ ಏನಾಗ್ಬಿಡುತ್ತೋ ಏನೋ, ಅಥವಾ ದುಡ್ಡು ಹಾಕಿದ್ ಬರುತ್ತೋ ಇಲ್ವೋ, ಅನುಮಾನ ಆಗುತ್ತೋ ಇಲ್ವೋ ಈ ಕೆಲಸ. ಮನೆಯಿಂದ ಈಚೆ ಹೊರಡ್ತೀವಿ, ಮನೆ ಒಳಗಡೆ ಇದ್ದಾಗ ನಮ್ಗೆ ಏನ್ ಅನ್ಸುತ್ತೆ, ಓ ಈ ಕೆಲಸ ಆಗೋಗ್ಬಿಡುತ್ತೆ ಇವತ್ತು, ಸಾಧನೆ ಮಾಡ್ಕೊಂಡ್ ಬಂದ್ಬಿಡ್ತೀವಿ, ಜಯ ನಮ್ದೇ ಅನ್ಕೊಂತೀವಿ. ಅದೇ ಮನೆಯಿಂದ ಆಚೆ, ಹೊಸಲಿಂದ ಆಚೆ ಕಾಲು ಇಡ್ತಿದ್ದಂಗೆನೆ ಭಯ ಶುರುವಾಗ್ಬಿಡುತ್ತೆ, ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಇದು ನನಗೆ ಅನುಮಾನ ಆಗುತ್ತೋ ಇಲ್ವೋ ಅಂತ. ಇನ್ನು ಪ್ರಕೃತಿ ಏನ್ ಕೊಡುತ್ತೆ ನಮ್ಗೆ, ನಾವೇನ್ ಕೇಳ್ತೀವಿ ಅದನ್ನ ಕೊಡೋಕ್ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ಈ ಕುಜನೇ ಕಾರಣ.
ಸರಿ, ಈಗ
ಅಂತ ಕುಜನ ಕಾರಣದಿಂದ ಇರೋದ್ರಿಂದ ಜಾತಕವನ್ನ ಪರಿಶೀಲನೆ ಮಾಡಿ ನಾವೇನ್ ಮಾಡ್ತೀವಿ, ಎಲ್ರಿಗೂ ಕೂಡ ಪ್ರತಿಯೊಬ್ಬರು ಈ ಒಂದು ದೋಷದಿಂದ ವಿಮುಕ್ತರಾಗಬೇಕು ಅನ್ನೋ ಉದ್ದೇಶದಿಂದ, ಮತ್ತೆ ನಮ್ಮ ದೇಹದಲ್ಲಿರುವಂತಹ 7 ಚಕ್ರಗಳಲ್ಲಿ 6 ಚಕ್ರಗಳ ಉಪರಿ ಇನ್ನೊಂದು ಚಕ್ರ ಇದೆ, ಅದು ಇಲ್ಲಿ ಮೊದಲನೇದಾಗಿ ಮೂಲಾಧಾರ ಚಕ್ರ, ರೂಟ್ ಚಕ್ರ ಓಪನ್ ಆಗ್ಬೇಕು. ಯಾವಾಗ ರೂಟ್ ಓಪನ್ ಆಗುತ್ತೋ ಅವಾಗ ಗಿಡಗಳು ಬರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಮೊಳಕೆ ಹೊಡಿಬೇಕು ಬೀಜ, ಆ ಬೀಜ ಮೊಳಕೆ ಹೊಡಿಬೇಕು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರುವಂತಹ ಈ ಒಂದು ಮೂಲಾಧಾರ ರೂಟ್ ಚಕ್ರ ಓಪನ್ ಆಗ್ಬೇಕು. ಯಾವಾಗ ರೂಟ್ ಚಕ್ರ ಓಪನ್ ಆಗುತ್ತೋ ಅವಾಗ ದುಡ್ಡಿಗೆ ದರಿದ್ರ ಬರಲ್ಲ. ನಾವೆಲ್ಲೇ ಕೈ ಹಾಕ್ಲಿ, ಯಾವುದೇ ಕೆಲಸಕ್ಕೆ ಕೈ ಹಾಕ್ಲೂ ಕೂಡ ನಮಗೆ ಜಯ, ದಿಗ್ವಿಜಯ ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಆ ದಿಗ್ವಿಜಯ ಪ್ರಾಪ್ತಿ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮೂಲಾಧಾರ ಓಪನ್ ಆಗೋದಕ್ಕೋಸ್ಕರ ಈ ಒಂದು ಕರುಂಗುಲಿ ಮಾಲೆಯನ್ನ ಎನರ್ಜೈಸ್ ಮಾಡಿ ಎಲ್ಲ ಕಡೆನೂ ಸಿಗ್ತಾ ಇದೆ, ಆನ್ಲೈನ್ ಅಲ್ಲಿ ಸಿಕ್ಕುತ್ತೆ. ಆದ್ರೆ ನಾವಿಲ್ಲಿ ವಿಶೇಷವಾಗಿ ಏನ್ ಮಾಡ್ತಿದೀವಿ, ಈ ವಾರಾಹಿ ಹತ್ರ ಇಡ್ತೀವಿ.
ಇಲ್ಲಿ ವಾರಾಹಿ ದೇವಸ್ಥಾನ ಇದೆಯಾ?
ಹೌದು, ವಾರಾಹಿ ದೇವಸ್ಥಾನ ಇದೆ. ಈ ವಾರಾಹಿಗೂ ಸುಬ್ರಹ್ಮಣ್ಯ ಸ್ವಾಮಿಗೂ ಈ ಕರುಂಗುಲಿ ಮಾಲೆಗೂ ಸಂಬಂಧ ಇದೆ.
ಹೆಂಗೆ?
ಹೆಂಗೆ ಅಂತಂದ್ರೆ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ವಾರಾಹಿ ದೇವತೆ ಭೂಮಿಗೆ ಸಂಬಂಧಪಟ್ಟ ದೇವತೆಗಳು.
ಹೌದು.
ಈ ಕುಜ ಕೂಡ ಭೂಮಿಗೆ ಸಂಬಂಧಪಟ್ಟ ದೇವತೆ. ಅವನು ಗ್ರಹಗಳಿಗೆಲ್ಲನೂ ಕೂಡ ದಂಡನಾಯಕ ಕುಜ, ಸೈನ್ಯಾಧಿಪತಿ ಅಂತ. ಅದೇ ತರನೇ ಸುಬ್ರಹ್ಮಣ್ಯ ಸ್ವಾಮಿ ದೇವತೆಗಳಿಗೆಲ್ಲ ಸೈನ್ಯಾಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ. ಅದೇ ವಾರಾಹಿ ಬಂದು ಅಮ್ಮನವರಿಗೆ ಸೈನ್ಯಕ್ಕೆಲ್ಲ ಅಧಿಪತಿ ಅವಳು. ಅಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಒಂದು ವಾಕ್ಯ ಇದೆ, ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಶಿಪ್ತ ವನ್ನಿಪ್ರಾಕಾರ ಮಧ್ಯಗ ಭಂಡಾಸುರವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಅಂತೇಳಿ ಈ ಲಲಿತನಲ್ಲಿ ಹೇಳ್ತಾರೆ. ಅದೇ ತರ ಈ ವಾರಾಹಿ ದೇವಿ ಕೂಡ ಈ ಒಂದು ದೇವತೆಗಳ ಅಂದ್ರೆ ಸ್ತ್ರೀ ದೇವತೆಯ ಸೈನ್ಯಕ್ಕೆ ಅಧ್ಯಕ್ಷಗಳು ಆಗಿರೋದ್ರಿಂದ ತಾಯಿ ಹೆಣ್ಣು ಅವಳು ಒಲ್ದಷ್ಟು ಬೇರೆಯವರು ಒಲಿಯೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ಕರುಣಾಮಯಿ. ಹಾಗಾಗಿ ಆ ಕರುಣಾ ಕಟಾಕ್ಷ ಈ ಕರುಂಗುಲಿ ಮಾಲೆ ಮೇಲೆ ಬಿದ್ದು ಆ ಧಾರಣೆ ಮಾಡಿದಂತಹ ಭಕ್ತರಿಗೆ ಆರೋಗ್ಯ, ಆಯಸ್ಸು ಜೊತೆಗೆ ದುಡ್ಡನ್ನ ಕರುಣಿಸ್ತಾಳೆ, ಮನಸ್ಸಿಗೆ ನೆಮ್ಮದಿಯನ್ನ ಕೊಡುವಂತಹ ದೇವಿ ಇದಾಗಿರೋದ್ರಿಂದ ದೇವಿ ಮೇಲಿಟ್ಟು ನಾವು ಈ ಕರುಂಗುಲಿ ಮಾಲೆಯನ್ನ ಜನಗಳಿಗೆ ತಲುಪಿಸ್ತಾ ಇದೀವಿ.
ಅಂದ್ರೆ ನೀವು ಇಲ್ಲಿ ಕಣ್ಣಾರೆ ಇಲ್ಲಿ ಪೂಜೆ ಮಾಡಿ ದೇವಿ ಮತ್ತೆ ಈ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿ ಕೊಡ್ತೀರಾ?
ಹೌದು.
ಅದರಿಂದ ಅವ್ರಿಗೆ ಉಪಯೋಗ ಆಗುತ್ತೆ.
ಉಪಯೋಗ ಖಂಡಿತ ಆಗ್ತದೆ. ಒಂದು ಪೂಜೆ ಅಂತಲ್ಲ, ಅವ್ರಿಗೆ ಅವ್ರನ್ನೇ ಇಲ್ಲಿ ಕೂಡಿಸಿ ಪ್ರತಿ ಭಾನುವಾರ ಭಾನುವಾರ ಅವ್ರನ್ನೇ ಕೂಡಿಸಿ ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿ ಹೋಮ ಕೂಡ ಅವ್ರ ಕೈಲೇ ಮಾಡಿಸ್ತೀವಿ.
ಅವ್ರ ಕೈಲೇ ಹೋಮ ಮಾಡಿಸ್ತೀರಾ?
ಹೌದು.
ಇದು ಒಂದು ಅದ್ಭುತ ಸರ್ ನಿಜವಾಗ್ಲೂ.
ಸುಬ್ರಹ್ಮಣ್ಯ ಸಂಬಂಧ, ಲಕ್ಷ್ಮೀ ಸಂಬಂಧ, ಕುಬೇರ ಸಂಬಂಧ ಹೋಮವನ್ನು ಅವ್ರ ಕೈನಲ್ಲೇ ಮಾಡಿಸಿ, ಅವ್ರು ಇಲ್ಲೇ ಅಮ್ಮನವರ ಸಾನ್ನಿಧ್ಯದಲ್ಲೇ ಅವ್ರಿಗೆ ಧಾರಣೆ ಕೂಡ ನಾವೇ ಮಾಡಿಸ್ತೀವಿ ಇಲ್ಲಿ.
ಈಗ ಈ ಕರುಂಗಾಲಿ ಮಾಲಾ ಅನ್ನೋದು ಎಲ್ಲ ಕಡೆ ಟ್ರೆಂಡ್ ಆಗಿದೆಯಲ್ಲ, ಇದು ಎಲ್ಲಿ ಸಿಗುತ್ತೆ, ಇದು ಎಲ್ಲಿ ಶುರುವಾಯ್ತು, ಇದು ಏನಿದ್ರ ವಿಶೇಷತೆ?
ಸರ್, ಇದು ಮೊಟ್ಟ ಮೊದಲನೇದಾಗಿ ಇದು ಸುಮಾರು ವರ್ಷಗಳ ಹಳೇದು, ಇದು ನಿನ್ನೆ ಮೊನ್ನೆದಲ್ಲ ಇದೆಲ್ಲಾನು.
ಓಕೆ ಸರ್.
ಇದು ಸಿದ್ಧರ ಕಾಲದ್ದು. ಈ ಸಿದ್ಧರು ಸಿದ್ಧರು ಅಂತ ಹೇಳಿದ್ರೆ ತಮಿಳುನಾಡಲ್ಲಿ ಸಿದ್ಧರು, ಕಿಂಪುರುಷರು ಅಂತ ಇದ್ರು.
ಸಿದ್ಧರ ಕಾಲ.
ಆ ಸಿದ್ಧರು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಈ ಗಿಡಮೂಲಿಕೆಗಳನ್ನ ತಂದು ಆ ಗಿಡಮೂಲಿಕೆಗಳನ್ನೆಲ್ಲ ಉಪಯೋಗಕ್ಕೆ, ಅಂದ್ರೆ ಮನುಷ್ಯನ ಉಪಯೋಗಕ್ಕೆ ಅದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಮತ್ತು ಅದನ್ನ ಸಿದ್ಧೌಷಧ ಅಂತ ಕರೀತಾರೆ.
ಪ್ರಯೋಗ ಮಾಡಿ.
ಅಂದ್ರೆ ರೆಡಿಮೇಡ್ ತರ ರೆಡಿ ಮಾಡಿ ಅದನ್ನ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಅಂತ ಸಿದ್ಧರ ಕಾಲದಿಂದಲೂ ಈ ಒಂದು ಮಾಲೆನ ಧಾರಣೆ ಮಾಡ್ತಾ ಇದ್ರು. ಅವ್ರು ಏನಕ್ಕೆ ಧಾರಣೆ ಮಾಡ್ತಿದ್ರು ಅಂತ ಹೇಳಿದ್ರೆ, ಹಿಂದೆ ಜಪ ಮಾಡ್ಬೇಕು, ಯಾವುದೇ ಒಂದು ಗಿಡಮೂಲಿಕೆಗಳು ಕಿತ್ಕೊಂಡ್ಬರ್ಬೇಕಾದ್ರೆ ಒಂದಿಷ್ಟು ಜಪ ತಪ ಇವೆಲ್ಲ ಇರ್ಬೇಕಾಗಿತ್ತು. ಆ ಜಪ ಮಾಡಿದಾಗ ಏನಾಗುತ್ತೆ, ಈ ಮಾಲೆ ಆ ಮಾಡಿರುವಂತಹ ಶಕ್ತಿನ ಸ್ಟೋರ್ ಮಾಡ್ಕೊಳ್ಳುತ್ತೆ.
ಹ್ಮ್
ಆ ಸ್ಟೋರ್ ಮಾಡ್ಕೊಂಡು ಏನ್ ಮಾಡುತ್ತೆ, ನಮಗೆ ಯಾವಾಗ ಎಲ್ಲಿ ಬೇಕೋ ಅಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅಂದ್ರೆ ಎಲ್ಲಂದ್ರಲ್ಲಿ ಪ್ರೊಡ್ಯೂಸ್ ಮಾಡ್ತಿರಲ್ಲ ಅದು. ಯಾವಾಗ ನಮ್ಗೆ ಅವಶ್ಯಕತೆ ಇದೆ, ಮನುಷ್ಯನಿಗೆ ಅವಶ್ಯಕತೆ ಯಾವಾಗಿದೆ, ಒಂದು ನಮಗೆ ಯಾವಾಗ ರಕ್ಷಣೆ ಬೇಕು, ಈ ಪ್ರಾಣಿಗಳಿಂದ ರಕ್ಷಣೆ ಬೇಕು, ಈ ಭೂತ ಪ್ರೇತಗಳಿಂದ ರಕ್ಷಣೆ ಬೇಕು, ಈ ಕಣ್ಣಿನ ದೃಷ್ಟಿಯಿಂದ ರಕ್ಷಣೆ ಬೇಕು ಅಂತ ರಕ್ಷಣೆ ಬೇಕಾದ ಸ್ಥಳದಲ್ಲಿ ನಮ್ಮನ್ನ ಕಾಪಾಡುತ್ತೆ, ಅಲ್ಲಿ ಶಕ್ತಿ ಪ್ರೊಡ್ಯೂಸ್ ಮಾಡುತ್ತೆ.
ಹ್ಮ್ ಇದು ಈ ಗಿಡ, ಈ ಬೀಜ ಎಲ್ಲಿ ಸಿಗುತ್ತೆ? ಬರೀ ತಮಿಳ್ನಾಡಲ್ಲಿ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ?
ಇಲ್ಲ, ಎಲ್ಲ ಕಡೆ, ನಮ್ಮ ಕರ್ನಾಟಕದಲ್ಲೂ ಸಿಗುತ್ತೆ, ಎಲ್ಲಾ ಕಡೆನೂ ಇರುತ್ತದು.
ಯಾವ ತರ ಗಿಡ, ಅದ್ರ ಹೆಸರೇನು ಸರ್ ಅದು?
ಇದು ಕಾಚು ಗಿಡ ಅಂತ ಕರೀತಾರೆ.
ಕಾಚು ಗಿಡ.
ಕಾಚು ಗಿಡ ಇದು ತಮಿಳಿನಲ್ಲಿ ಕರುಂಗಾಲಿ ಅಂತ ಕರೀತಾರೆ, ನಮ್ಮಲ್ಲಿ ಸಂಸ್ಕೃತದಲ್ಲಿ ಕದೀರ ಅಂತ ಕರೀತಾರೆ, ಇಂಗ್ಲಿಷ್ನಲ್ಲಿ ಎಬೋಲಾ ಅಂತ ಕರೀತಾರೆ.
ಹಾ ಹಾ ಅಂದ್ರೆ ಈ ಕರುಂಗಾಲಿ ಮಲ್ಯವನ್ನ ನೀವು ಬೇರೆ ಕಡೆಯಿಂದ ತಯಾರಾಗಿ ತರಿಸಿ ಇಲ್ಲಿ ಅದಕ್ಕೆ ವಿಶೇಷ ಪೂಜೆಗಳನ್ನ ಮಾಡಿ ಧರಿಸಿ ಕಳಿಸ್ತೀರಾ, ಅದಕ್ಕೆ ಇದು ವಿಶೇಷವಾಗಿದೆ.
ಹೌದು, ಖಂಡಿತ.
ಸರಿ ಸರಿ ಸರ್, ಈಗ ಇದು ಇದು ಈ ಪ್ರತಿ ಸಾರಿ ಬರೋ ಎಲ್ಲರೂ ಕೂಡ ಇದನ್ನ ಕೊಡ್ತಾ ಇದ್ದೀರಾ ನೀವು?
ಅಂದ್ರೆ ಬಂದವ್ರಿಗೆ ಅಂತಂದ್ರೆ ಎಲ್ರಿಗೂ ಕೊಡ್ತೀವಿ ನಾವು. ಈ ವಿಶೇಷವಾಗಿ ಏನು ಅಂದ್ರೆ ಭಾನುವಾರ ದಿವಸ ಅದಕ್ಕೆ ಹೋಮ ಮಾಡ್ತೀವಿ.
ಹಾ
ಹೋಮ ಮಾಡಿದಾಗ ಅಲ್ಲಿ ಯಂತ್ರ, ಈ ಕರುಂಗಲಿ ಮಾಲೆ ಮತ್ತೆ ಕೆಂಪು ದೃಷ್ಟಿಕಾಯಿ ಅಂತ ಇದೆ, ಅದು ಮೂರನ್ನು ಒಂದು ಕಾಂಬೋ ಪ್ಯಾಕ್ ಆಗಿ ನಾವು ಅವ್ರಿಗೆ ಕೊಡ್ತಾ ಇದೀವಿ.
ಹಾ ಈಗ ನೀವು ಅಲ್ಲಿ
ಅದಿಲ್ಲದೆ ಹೋದ್ರೆ ಮಾಮೂಲಿಯಾಗಿ ಬಂದಂತವ್ರಿಗೂ ಕೂಡ ದೇವ್ರ ಮೇಲೆ ಹಾಕಿರ್ತೀವಿ ನೋಡಿ, ಅಮ್ಮನವ್ರ ಮೇಲೆ ಹಾಕಿರ್ತೀವಿ ಈ ತರ.
ನೀವು ಇಲ್ಲೇ ಹಾಕ್ಬಿಟ್ಟಿದ್ದೀರಾ?
ಹೌದು, ನಾವು ಅವ್ರಿಗೆ ಕೊಡ್ತಾ ಇದೀವಿ.
ಈಗ ನೀವು ಅಲ್ಲಿ
ಅದಿಲ್ಲದೆ ಹೋದ್ರೆ ಮಾಮೂಲಿಯಾಗಿ ಬಂದಂತವ್ರಿಗೂ ಕೂಡ ದೇವ್ರ ಮೇಲೆ ಹಾಕಿರ್ತೀವಿ ನೋಡಿ, ಅಮ್ಮನವ್ರ ಮೇಲೆ ಹಾಕಿರ್ತೀವಿ ಈ ತರ.
ನೀವು ಇಲ್ಲೇ ಹಾಕ್ಬಿಟ್ಟಿದ್ದೀರಾ?
ಹೌದು, ಇದನ್ನ ಫಸ್ಟ್ ಅಲ್ಲಿ ವಾರಾಹಿ ಹತ್ರ ಹಾಕಿರ್ತೀವಿ.
ಹಾ
ವಾರಾಹಿ ಹತ್ರ 48 ದಿವಸ ಆದ್ಮೇಲೆ ಬಂದಿರುವಂತಹ ಒಂದು ಸೆಟ್ ಏನ್ ಬಂದಿರುತ್ತೆ ಅದನ್ನ ಇಲ್ಲಿ ತಗೊಂಬಂದು ಮಹಾಲಕ್ಷ್ಮಿ ಹತ್ರ ಇಟ್ಟಿರ್ತೀವಿ.
ಹಾ ಹಾ
ಮಹಾಲಕ್ಷ್ಮಿಯಿಂದ ಅದು ಇದಕ್ಕೆ ಹೋಗುತ್ತೆ, ಕೌಂಟರ್ಗೆ ಹೋಗುತ್ತೆ.
ಹ್ಮ್
ಕೌಂಟರ್ ಅಲ್ಲಿ ಪೇ ಮಾಡಿ ಅವರು ಇಲ್ಲಿ ಕೊಟ್ರೆ ಮತ್ತೆ ಅವ್ರ ಹೆಸರಲ್ಲಿ ಪೂಜೆ ಮಾಡಿ ಅವ್ರಿಗೆ ವಾಪಸ್ ಕೊಡ್ತೀವಿ ಇಲ್ಲಿ.
ಈಗ ಬೇರೆ ಕಡೆ ತಕೊಳ್ಳೋದಕ್ಕಿಂತ ಇಲ್ಲಿ ಕಣ್ಮುಂದೆನೆ ಅದು ಹೋಮ ಹವನ ಮಾಡಿ ನೀವು ದರ್ಶನ ಮಾಡಕ್ ಕೊಡೋದ್ರಿಂದ.
ಹೌದು, ಅದಕ್ಕೆ ಎನರ್ಜೈಸ್ ಮಾಡಿ ಎನರ್ಜಿ ಕೊಟ್ಟಿರ್ತೀವಿ.
ಹಾ
ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಎನರ್ಜಿ ಕೊಟ್ಟು ಅದನ್ನ ಅವ್ರಿಗೆ ಕೊಡ್ತೀವಿ.
ಈ ಮೊದ್ಲು ಯಾರು ಹಾಕಿದ್ದು ಸರ್ ಇದು ಇಂಟ್ರೊಡ್ಯೂಸ್ ಮಾಡಿದವ್ರು ಯಾರು ಇದು?
ಸೊ ಇದು ಅದೇ ಹೇಳಿಲ್ಲ, ಸಿದ್ಧರ ಕಾಲದಿಂದನೂ ಇದೆ, ತುಂಬಾ ಹಳೇದಿದು. ಈಗ ಈಗ ಏನಾಗ್ತಿದೆ, ಈ ತಮಿಳುನಾಡಲ್ಲಿ ಈ ಸಿನಿಮಾ ಆಕ್ಟರ್ಗಳು, ಡೈರೆಕ್ಟರ್ಗಳು, ಮ್ಯೂಸಿಕ್ ಡೈರೆಕ್ಟರ್ಗಳು ಇವರೆಲ್ಲ ಹಾಕೊಂಡು, ಸೊ ಫೈನಾನ್ಸ್ ಕೊಡುವಂಥವ್ರು, ಈ ಭೂಮಿ ಖರೀದಿ ಮಾಡೋರು, ರಿಯಲ್ ಎಸ್ಟೇಟ್ ಅವರು, ಇವರೆಲ್ಲ ಹಾಕೊಂಡ ಮೇಲೆ ಅದು ಪ್ರಬುದ್ಧಮಾನಕ್ಕೆ ಬಂದು ಈಗ ಎಲ್ಲಾ ಕಡೆನೂ ಪ್ರಚಾರವಾಗ್ತಿದೆ.
ಹಾ ಇವ್ರು ಯಾರೋ ಇವ್ರು ರಜನಿಕಾಂತ್ ಅವ್ರ
ಧನುಷ್ ಅಂತ ಸಿನಿಮಾ ಆಕ್ಟರ್ ಹೌದು, ರಜನಿಕಾಂತ್ ಅಳಿಯ ಹಾಕೊಂಡಿದ್ದ ಫಸ್ಟ್. ಆಮೇಲೆ ಲೋಕೇಶ್ ಕನಕರಾಜ್ ಅಂತ ಡೈರೆಕ್ಟರ್ ಒಬ್ರು ಹಾಕೊಂಡ್ರು. ಆಮೇಲೆ ದೇವಿ ಪ್ರಸಾದ್, ದೇವಿ ಶ್ರೀ ಪ್ರಸಾದ್, ಅದಾದ್ಮೇಲೆ ಈ ಕಡೆ ಆಂಧ್ರದಲ್ಲಿ ನಾನಿ, ಇಂಥವರೆಲ್ಲ ಸುಮಾರು ಸೆಲೆಬ್ರಿಟಿಗಳು ಹಾಕೊಂಡ್ರು. ಅದ್ರಲ್ಲಿ ನಮ್ಮ ಕರ್ನಾಟಕದಲ್ಲೂ ಸುಮಾರು ಜನ ಸಿನಿಮಾ ಆಕ್ಟರ್ಗಳು ಹಾಕೊಂಡಿದ್ದಾರೆ. ನಮ್ಮ ದೇವಸ್ಥಾನಕ್ಕೂ ಬಂದು ಈ ಸೀರಿಯಲ್ ಆಕ್ಟರ್ಗಳು ತುಂಬಾ ಜನ ತಗೊಂಡೋಗಿದ್ದಾರೆ.
ಇನ್ನೊಂದು ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ದುಡ್ಡು ಕೊಡುವ ದೇವಸ್ಥಾನ, ಸಾತ್ವಿಕ ಭೂರಿ ಭೋಜನ ಕೊಡುವ ದೇವಸ್ಥಾನ ಅಂತ ಅನ್ಕೊಂಡಿವಿ. ಒಂದೊಂದ್ ದಿನ ಒಬ್ಬಿಟ್ಟು ಇದಾದ್ರು ಕಜ್ಜಾಯದ ಊಟ ಕೊಡ್ತೀರಿ, ಲಾಡು ಊಟ ಕೊಡ್ತೀರಿ, ಮೈಸೂರು ಪಾಕ್ ಊಟ ಕೊಡ್ತೀರಿ. ಏನ್ ಸರ್ ಅದು ವಿಶೇಷ? ಸರ್, ಇವತ್ತು ಏನೇನ್ ಕೊಟ್ಟಿದ್ರಿ ಸರ್ ಇವತ್ತು ಊಟದಲ್ಲಿ?
ಸರ್, ಇವತ್ತು ಬಿಸಿಬೇಳೆ ಬಾತು, ಮೊಸರು ಅನ್ನ, ಉಪ್ಪಿನಕಾಯಿ, ಕೋಸಂಬರಿ, ಆಮೇಲೆ ಮೈಸೂರು ಪಾಕನ್ನ ಕೊಟ್ಟಿದ್ದೀವಿ. ಸ್ವೀಟ್ ಆಗಿ ಮೈಸೂರು ಪಾಕ್ ಕೊಟ್ಟಿದ್ದೀವಿ.
ಅಂದ್ರೆ ಇದು ಸಾತ್ವಿಕ ಆಹಾರ ಇದು.
ಹೌದು ಹೌದು. ಈರುಳ್ಳಿ ಬೆಳ್ಳುಳ್ಳಿ ನಾವು ಯೂಸ್ ಮಾಡೋದಿಲ್ಲ. ಸೊ ಯಾವುದೇ ರೀತಿಯಾದಂತಹ ಗಾರ್ಲಿಕ್ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ಯೂಸ್ ಮಾಡದೆ ಸಾತ್ವಿಕವಾಗಿ ಮನೆಯಲ್ಲಿ ಮಾಡಿರುವಂತಹ ಅಡಿಗೆ ಅದನ್ನ ತಂದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿ, ಆ ನೈವೇದ್ಯ ಮಾಡಿದಂತ ಪದಾರ್ಥವನ್ನು ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಕೂಡ 3 ಗಂಟೆ ತನಕ ಕೊಡ್ತೀವಿ. ಮ್ಯಾಕ್ಸಿಮಮ್ 3:30 ತನಕ, 4 ಗಂಟೆ ತನಕ ಕೊಡ್ತೀವಿ.
ಏನು ಪ್ರಸಾದ ಅಂದ್ರೆ ಪ್ರಸಾದ ತರ ಕೊಡ್ತೀರ, ಹೊಟ್ಟೆ ತುಂಬ ಕೊಡ್ತೀರ?
ಇಲ್ಲ ಸರ್, ಹೊಟ್ಟೆ ತುಂಬ ಊಟ ಮಾಡಿದಷ್ಟು ಕೊಡ್ತೀವಿ.
ಒಂದ್ 200 ಜನ ಬಂದಿದ್ರು, 200 ಜನಕ್ಕೂ ಫ್ರೀ ಊಟ
ಹೌದು ಸರ್, ಕೊಡ್ತೀವಿ. ಹೌದು, 200 ಅಲ್ಲ ಸರ್, 500 ಜನ, 1000 ಜನ ಬಂದ್ರು ಕೂಡ ಅಮ್ಮನವ್ರ ಅನುಗ್ರಹ, ಅಮ್ಮನವ್ರು ಕೊಡ್ತಿದ್ದಾಳೆ, ನಾವು ಕೊಡ್ತಾ ಇದೀವಿ ಅಷ್ಟೇ.
ಕೊಡ್ತೀರಾ?
ನಮ್ದಿಲ್ಲಿ ಏನು ದೊಡ್ಡಸ್ತಿಕೆ ಏನಿಲ್ಲ.
ಅಂದ್ರೆ ಇಲ್ಲೇ ಎಲ್ಲಿದ್ ಹೊರಗಡೆ ತರೋದ, ಎಲ್ಲಿ ತರೋದು ಇದು ಊಟನ?
ಇಲ್ಲ ಇಲ್ಲ, ನಾವೇ ಮಾಡೋದು ಇದನ್ನ. ಎಲ್ಲಿಂದ ನಾವು ತರೋದಾಗ್ಲಿ ತಂದಿದ್ದಾಗ್ಲಿ ಕೊಡೋದಿಲ್ಲ ನಾವು.
ಇಲ್ಲೇ ಮಾಡೋದಾ?
ಇಲ್ಲೇ ನಾವೇ ಪ್ರಿಪೇರ್ ಮಾಡಿ, ಅದೇ ಅದಕ್ಕೆ ಅಂತ ಅಡಿಗೆ ಮನೆ ಇದೆ, ಅಡಿಗೆ ಮನೆ ನಾವೇ ಪ್ರಿಪೇರ್ ಮಾಡ್ಬಿಟ್ಟು ನಮ್ಮ ತಾಯಿಯವರೇ ಅದನ್ನ ಪ್ರಿಪೇರ್ ಮಾಡ್ತಾರೆ.
ಓ, ನಿಮ್ ತಾಯಿಯವರು.
ಹೌದು.
ಹೆಸರಿಗೆ ನೀವು ಸಾತ್ವಿಕ ಆಹಾರ ಅಂತೀರ, ಅದು ಎಲ್ಲಿ ತರಕ್ಕಾಗತ್ತ ಅದನ್ನ?
ಖಂಡಿತ, ಎಲ್ಲಿಂದ ತರಕ್ಕಾಗುತ್ತದ?
ಇಲ್ಲೇ ರೆಡಿ ಮಾಡ್ತೀರಾ?
ಹೌದು ಹೌದು
ಬಂದವ್ರಿಗೆಲ್ರೂ ಕೂಡ ಫ್ರೀ ಊಟ ಇರುತ್ತೆ.
ಹೌದು, ಫ್ರೀ ಊಟ ಕೊಡ್ತೀವಿ.
ದೇವಸ್ಥಾನಕ್ಕೆ ಯಾರೇ ಬಂದ್ರು ಕೂಡ ಕೊಡ್ತೀರಾ?
ಖಂಡಿತ. ಒಂದೊಂದ್ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ಭಕ್ತಾದಿಗಳು ನೋಡಿ, ಇವಾಗ 4 ಗಂಟೆ ತನಕ ನಮ್ದು ದೇವಸ್ಥಾನ ಓಪನ್ ಇರುತ್ತೆ.
ಹ್ಮ್ ಹ್ಮ್
4 ಗಂಟೆ ಮೇಲೆ 5 ಗಂಟೆಗೆ ಬಂದ್ಬಿಡ್ತು ನಮ್ಗೆ ಊಟ ಹಾಕಿ ಅಂತ ಹೇಳಿದ್ರೆ ನಾವ್ ಎಲ್ಲಿಂದ ತರಕ್ಕಾಗುತ್ತೆ?
ಕೆಲವ್ರು ಕಮೆಂಟ್ ಮಾಡಿದ್ದಾರೆ, ನಾವು ಹೋಗಿದ್ವಿ ಊಟ ಸಿಕ್ಕಿರ್ಲಿಲ್ಲ, ಅದ್ ಸಿಕ್ಕಿರ್ಲಿಲ್ಲ, ಇದು ಸಿಕ್ಕಿರ್ಲಿಲ್ಲ ಅಂತ ಹೇಳ್ತಿದ್ರು. ಅದ್ರ ಬಂದ್ ಟೈಮಲ್ಲೆಲ್ಲ ಊಟ ರಿಸರ್ವ್ ಮಾಡಿ ಇಟ್ಕೊಳಕ್ಕಾಗತ್ತಾ?
ಖಂಡಿತ. ನಮ್ಗೇನ್ ಗೊತ್ತು ಅವ್ರು ಬರ್ತಾರೆ ಅಂತ? ನಮ್ಗೇನೋ ಫೋನ್ ಗೀನ್ ಮಾಡಿ ಹೇಳಿದ್ರೆ ನಾವು ತೆಗೆದು ಇಟ್ಕೋಬಹುದು.
ನಾವು ಕೂಡ ಊಟ ತಗೊಂಡಿದ್ವಿ, ಏನೇನು ಕೊಟ್ಟಿದ್ದಾರೆ ಅಂತ. ಇವತ್ತು ಮೈಸೂರು ಪಾಕ್ ಊಟ ಹೆಸರು ಕೇಳಿದ್ರೆ ಎಷ್ಟು ಬಾಯಲ್ಲಿ ನೀರು ಬರ್ತದೆ. ಬನ್ನಿ ಏನೇನಿದೆ ತೋರ್ಸೋಣ. ಬಿಸಿಬೇಳೆ ಬಾತ್ ಮಾಡಿದ್ದಾರೆ, ಬಿಸಿ ಬಿಸಿ ಇದೆ. ನೆಕ್ಸ್ಟ್ ಇನ್ನು ಕಡಲೆಬೇಳೆ ಪಾಯಸ ಮಾಡಿದ್ದಾರೆ, ಅದಾದಮೇಲೆ ಮೊಸರನ್ನ ಮಾಡಿದ್ದಾರೆ. ಇಲ್ಲಿ ಹತ್ರ ಬರಪ್ಪ. ಆಮೇಲೆ ಇಲ್ಲಿ ಹೆಸರಿಗೆ ಇರುವಂಥ ಮೈಸೂರು ಪಾಕ್ ಮಾಡಿದ್ದಾರೆ. ಮೈಸೂರು ಪಾಕು ಅಂದರೆ ಶುಗರ್ ಇರೋರು ಕೂಡ ತಿನ್ಬೇಕು ಅನ್ಸುತ್ತೆ. ಆಮೇಲೆ ಮೊದಲಿಗೆ ಬಾಯಿ ನೀರು ಬರ್ತಿರೋದು ಅಂತಂದರೆ ಕಡಲೆಬೇಳೆ ಪಾಯಸ. ಪಾಯಸ ನೋಡ್ತಿದ್ರೆ ಹೇಗಿದೆ ಅಂತ. ಸೂಪರಾಗಿದೆ. ಇನ್ನು ಇದು ಮೇಲೆ ಬಿಸಿಬೇಳೆ ಬಾತ್ ಕೊಟ್ಟಿದ್ದಾರೆ. ಬಿಸಿಬೇಳೆ ಬಾತ್ ಹೇಗಿದೆ ಅಂತ ನೋಡೋಣ, ತೋರಿಸು ಮುಖ. ಸಖತ್ತಾಗಿದೆ. ಆಮೇಲೆ ನೆಕ್ಸ್ಟು ಮೊಸರನ್ನ. ಈ ಬಿಸಿಲಿಗೆ ಮೊಸರನ್ನ ಭಾರಿ ಸೇಲ್ ಆಗುತ್ತೆ. ಅಂದರೆ ಮೊಸರನ್ನ ಜಾಸ್ತಿ. ಮೊಸರನ್ನ, ಮೊಸರು, ದಾಳಿಂಬೆ, ರೈಸಲ್ಲಿ ಹಾಕಿ ಸಖತ್ತಾಗಿ ಹದವಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಇನ್ನು ನೆಕ್ಸ್ಟು ಇವತ್ತಿನ ಊಟದ ಸ್ಪೆಷಲ್ ಏನಂತಂದರೆ ಮೈಸೂರು ಪಾಕ್. ಮೈಸೂರು ಪಾಕ್ ಅಂತ ಹೇಳೋದು ಬೇಡ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತದೆ, ತಿನ್ಬೇಕಷ್ಟೇ.
ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ಉಚಿತವಾಗಿ ಒಂದು ಸಾತ್ವಿಕ ಊಟವನ್ನು ಹೊಟ್ಟೆ ತುಂಬ ಈ ಒಂದು ದೇವಸ್ಥಾನದಲ್ಲಿ, ಬೆಟ್ಟದ ಮೇಲಿರೋ ಕಾಡಲ್ಲಿರೋ ಈ ದೇವಸ್ಥಾನದಲ್ಲಿ ಬಂದಂಥವ್ರಿಗೆಲ್ಲರೂ ಕೂಡ ಈ ಪ್ರಸಾದಗಳನ್ನೆಲ್ಲವನ್ನು ಕೊಡ್ತಾರೆ. ಜೊತೆಗೆ ಉಪ್ಪಿನಕಾಯಿ ಕೂಡ ಕೊಡ್ತಾರೆ. ಉಪ್ಪಿನಕಾಯಿ, ಒಳ್ಳೆ ಉಪ್ಪಿನಕಾಯಿಯನ್ನು ಕೊಡ್ತಾರೆ. ಮೊಸರನ್ನಕ್ಕೆ ಉಪ್ಪಿನಕಾಯಿ ಸಖತ್ತಾಗಿರುತ್ತೆ, ಸಖತ್ ಟೇಸ್ಟ್ ಇದೆ. ನೀವು ಬಂದಾಗ ತಿನ್ನಿ.
ಯಾವಾಗ್ಲೂ 4 ಗಂಟೆಗೆ 5 ಗಂಟೆಗೆ ನಮ್ಗೆ ಇಷ್ಟ ಬಂದಂಗೆ ಬಂದ್ಬಿಟ್ಟು ನಮ್ಗೆ ಊಟ ಹಾಕಿ ಅಂತಂದ್ರೆ ಇದು ಹೋಟ್ಲಲ್ಲ, ದೇವಸ್ಥಾನ ಇದು.
ಅಂದ್ರೆ ಇಲ್ಲಿ ಕೆಲವರು ದೇವರ ಭಕ್ತಿಗೋಸ್ಕರ ಬರ್ತಾರೆ, ಕೆಲವರು ಊಟ ಕೊಡ್ತಾ ಇದಾರೆ, ಚೆಕ್ ಮಾಡಕ್ ಬರ್ತಾರೆ ಏನೋ ಅಂತ ಅನ್ಸುತ್ತೆ, ನಮ್ಗೆ ಗೊತ್ತಿಲ್ಲ ಸರ್.
ಖಂಡಿತ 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 ಬರ್ತಾರೆ.
ಅಂದ್ರೆ ಇಲ್ಲಿ ಈ ತರದ <clears throat> ದುಡ್ಡು ಕೊಡುವ ದೇವಸ್ಥಾನ, ಫ್ರೀಯಾಗಿ ಸಾತ್ವಿಕ ಹೊಟ್ಟೆ ತುಂಬಾ 4-5 ತರದ ಊಟ ಎಲ್ಲ ಕೊಡ್ತೀರಾ. ಅಂದ್ರೆ ಇಲ್ಲೆಲ್ಲೂ ಹೋಟ್ಲು ಸಿಗಲ್ಲ ಅಂತಾರೆ, ಏನಕ್ಕೆ ಊಟ ವ್ಯವಸ್ಥೆ ಮಾಡಿದೀರಾ?
ಸರ್, ಎಲ್ಲಿ ಹೋಟ್ಲು ವ್ಯವಸ್ಥೆ ಅಂತಲ್ಲ, ದೇವಸ್ಥಾನ ಅಂತ ಅಂದ್ಮೇಲೆ, ಒಂದು ಕ್ಷೇತ್ರ ಅಂದ ಮೇಲೆ ಅಲ್ಲಿ ಅನ್ನದಾನ ಇರಬೇಕು.
ಹ್ಮ್ ಹ್ಮ್
ಸೊ ಅನ್ನದಾನ ಮಹಾದಾನಂ, ಅನ್ನಂನ ನಿಂದ್ಯಾತ್ ಬಹು ಕುರ್ವೀತ ಅಂತೇಳಿ ನಮ್ಮ ಉಪನಿಷತ್ತುಗಳಲ್ಲಿ ಹೇಳ್ತಾ ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ನಾವು ಅನ್ನದಾನವನ್ನು ಮಾಡ್ತೀವೋ, ಯಾಕೆಂದ್ರೆ ಮನುಷ್ಯನಿಗೆ ಏನೇ ಕೊಟ್ಟರು ಕೂಡ ತೃಪ್ತಿ ಆಗೋದಿಲ್ಲ. ಇವಾಗ ನಾವು ಒಂದೊಂದು ರೂಪಾಯಿ ಕಾಯಿನು, 2 ರೂಪಾಯಿ ಕಾಯಿನು ಕೊಡ್ತಾ ಇದ್ದೀವಿ, 10 ರೂಪಾಯಿ 20 ರೂಪಾಯಿ ಕಾಯಿನ್ಸ್ ಕೊಡ್ತೀವಿ.
ಹ್ಮ್
ಒಬ್ಬೊಬ್ರು ಬರ್ತಾರೆ, ನನಗೊಂದು ಕೊಡಿ, ಅವ್ರಿಗೊಂದು ಕೊಟ್ಟಿರ್ತೀವಿ. ಇನ್ನೊಂದು ಪೇಪರ್ ತಗೊಂಡ್ ಇನ್ನೊಂದು ಕೊಡಿ, ನನ್ನ ಮಗ ಅಲ್ಲೆಲ್ಲೋ ಇದ್ದಾನೆ, ನನ್ನ ಮಗಳು ಇಲ್ಲೆಲ್ಲೋ ಇದ್ದಾಳೆ ಕೊಡಿ, ನನ್ಗೆ ಯಜಮಾನರು ಬಂದಿಲ್ಲ ಕೊಡಿ, ಈ ತರ ದುಡ್ಡನ್ನ 3 3 4 4 ಸತಿ ಇಸ್ಕೋತಾರೆ, ಆಯ್ತಾ?
ಎರಡೆರಡು ಇಸ್ಕೋತಾರ? ಹಾ ಹ್ಮ್
ಅದೇ ನೀವು ಅನ್ನ ಹಾಕಿ ಒಂದೇ ಒಂದು ಅಗಳು ಜಾಸ್ತಿ ಆದ್ರೂ ಹೊಟ್ಟೆ ತುಂಬ ಹೋಗ್ಬಿಟ್ರು ಕೂಡ ಬೇಕು ಅಂತ ಅಂದಲ್ಲ. ನಾವೇನು ಬಲವಂತ ಮಾಡಿ ತಗೊಳ್ಳಿ ತಿನ್ನಿ ಅಂದ್ರು ಕೂಡ ನಮಗ್ ಸಾಕು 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 ಅಂತ ಹೇಳ್ತಾರೆ. ಹಾಗೆ ಅನ್ನ ಅನ್ನೋದು ಪರಬ್ರಹ್ಮ ಸ್ವರೂಪ. ಆ ಪರಬ್ರಹ್ಮ ಸ್ವರೂಪವನ್ನ ನಾವು ಹೊಟ್ಟೆ ತುಂಬಾ ಕೊಡ್ತೀವಿ.
ಈಗ ಇಲ್ಲಿ
ಇನ್ನೊಂದೇನು ಅಂದ್ರೆ ಇದು ಕಾಡು ಸ್ವಲ್ಪ ರಿಸರ್ವ್ ಆಗಿರೋದ್ರಿಂದ ಇಲ್ಲಿ ಏನೂ ಸಿಕ್ಕೋದಿಲ್ಲ.
ಬೆಟ್ಟ ಪ್ರದೇಶ. ಹ್ಮ್ ಹ್ಮ್
ಗುಡ್ಡ ಅಷ್ಟೇ ಇದೆ, ಏನ್ ದೊಡ್ಡದೇನೆ ಅಲ್ವಲ್ಲ ನೀವು ಬೆಟ್ಟ ದೊಡ್ಡದಾಗಿ ಏನ್ ಹತ್ತಗೊಂಬರೋದೇನಿಲ್ಲ, ಗುಡ್ಡ ಇದು.
ಹ್ಮ್ ಬಟ್ ಇಲ್ಲಿ ಯಾರ ಜನಗಳ ವಾಸ ಅಷ್ಟಿಲ್ಲ, ಹಂಗಾಗಿ ಏನು ಸಿಗಲ್ಲ ಇಲ್ಲಿ.
ಇಲ್ಲ, ನೀರೊಂದು ಸಿಕ್ಬಿಟ್ರೆ ಇನ್ನೇನು ಸಿಕ್ಕಲ್ಲ. ನಾವು ಇದ್ರೆ ಮಾತ್ರ ಎಲ್ಲ ಸಿಗುತ್ತೆ.
ಅಂದ್ರೆ ಇದು ಊಟದ ಐಟಮ್ ಎಲ್ಲ ನೀವು ಬೆಂಗಳೂರಿಂದ ತಂದ್ ಮಾಡೋದ ಮನೆಯಿಂದನೇ?
ಹೌದು, ಸಿಟಿಯಿಂದಾನೇ ತಗೊಂಡ್ಬರ್ತೀವಿ.
ಎಷ್ಟೋ ಜನ ಗೊತ್ತಿಲ್ಲ, ಊಟ ಕೊಡಲ್ಲ ಅಂತ ಹೇಳ್ಬಿಡ್ತಾರೆ.
ಹೇಳೋದಕ್ಕೆ ಏನ್ ಸರ್, ಏನ್ ಬೇಕಾದ್ರೂ ಮಾತಾಡ್ಬೋದು
ಪ್ರತಿಯೊಂದ್ ಸಾಮಾನು, ಪೂಜೆ ಸಾಮಾನು, ಅಡಿಗೆ ಸಾಮಾನು ಎಲ್ಲವನ್ನು ನೀವು.
ಸರ್. ಒಂದು ಮ್ಯಾಚ್ ಬಾಕ್ಸ್ ಇಂದ ಹಿಡಿದು ಪ್ರತಿಯೊಂದು ಐಟಮು ಕೂಡ ಬೆಂಗಳೂರಿಂದನೇ ಬರ್ಬೇಕು ಇಲ್ಲಿಗೆ.
ಅದಕ್ಕೆ ಕೆಲವ್ರು ನೋಡಿದವರು ಆಶ್ಚರ್ಯ ಪಡ್ತಾರೆ, ವಾತಾವರಣ ಸಖತ್ತಾಗಿದೆ, ಇಲ್ಲಿ ಹೆಂಗ್ ಮಾಡ್ತಾರೆ ಎಷ್ಟೊಂದೆಲ್ಲ ಅಂತಾರೆ. ಅಂದ್ರೆ ಗೊತ್ತಿಲ್ಲದವ್ರಿಗೆ ಇರ್ಬೋದು.
ಇನ್ನೊಂದೇನು ಅಂತ ಹೇಳಿದ್ರೆ, ಕೆಲವು ಕಾಮೆಂಟ್ಸ್ಗಳನ್ನ ನೋಡಿದೆ ನಾನು ಫೇಸ್ಬುಕ್ ಅಲ್ಲಿ. ಕೆಲವ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ ಇದು ಮಡಿಯಿಂದ ಮಾಡುವಂತ ಆಹಾರ, ನಾವು ಮಡಿಯಿಂದ ಮಡಿ ಉಟ್ಕೊಂಡು ಶುಭ್ರವಾಗಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಎಡಗೈನಲ್ಲಿ ತಟ್ಟೆ ಇಟ್ಕೊಂಡಿರ್ತಾರೆ, ಬಲಗೈನಲ್ಲಿ ಊಟ ಮಾಡ್ತಿರ್ತಾರೆ. ನಮಗೆ ಎಡಗೈನಲ್ಲಿ ಮುಟ್ಟಿದ್ರು ಕೂಡ ಅದು ಮೈಲ್ಗೆ, ನಾವು ಬೇರೆ ಮಾಡ ಮುಟ್ಟೋದಿಲ್ಲ, ಅದು ಇದಾಗುತ್ತೆ ಅಂತ.
ಹ್ಮ್ ಹ್ಮ್ ಅದು ಇನ್ನೊಬ್ರಿಗೆ ಅದು ಮಾಡಬಾರ್ದು ಅಂತ.
ಅವ್ರೇನ್ ಮಾಡ್ತಾರೆ, ಎಡಗೈನಲ್ಲಿ ಬಲಗೈನಲ್ಲಿ ತಟ್ಟೆ ತಗೊಂಡು ಅವರೇ ಬಡ್ಸ್ಕೊಳಕ್ ಹೋಗೋದು.
ಹ್ಮ್ ಒಟ್ಟು ನಿಮ್ಗಿಂತ ಹೆಚ್ಚಾಗಿ ಇನ್ನೊಬ್ರು ಊಟ ಮಾಡೋರ್ಗೆ ಅದು ಅಸಹ್ಯ ಅನ್ನಿಸ್ಬಾರ್ದು, ಶುದ್ಧವಾಗಿ ಕೊಡ್ಬೇಕು, ದೇವ್ರ ಪ್ರಸಾದ ತರ ಕೊಡ್ಬೇಕು.
ಅನ್ಸ್ಬಾರ್ದು ಖಂಡಿತ. ಅದನ್ನ ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ, ನಮ್ಗೆ ಊಟಕ್ಕಿಲ್ಲದೆ ನಾವೇನ್ ಬರ್ತೀವ ಅಂತೇಳೆಲ್ಲ ಕಮೆಂಟ್ ಮಾಡಿದ್ದಾರೆ.
ಅದನ್ನ ತಿಳ್ಕೊಂಡಿಲ್ಲ.
ಅದು ಎಂಜಿಲ್ ಕೈನಲ್ಲಿ ಮುಟ್ಟೋದು, ಅದೇ ಇದು ಮಾಡ್ಕೊಂಡಾಗ ಬೇರೆಯವ್ರಿಗೆ ಅದು ಅಸಹ್ಯ ಅನ್ಸುತ್ತೆ.
ಸರ್,
ಇವಾಗ ನನಗೆ ಓಕೆ, ನಾನು ಬೆಳಗಣ್ಣಲ್ಲಿ ಹಾಕೊಂಡು ನನಗೆ ಅಸಹ್ಯ ಅಲ್ಲ, ಅದು ಬೇರೆ ನೋಡೋರ್ಗೆ ಅದು ಅಸಹ್ಯ ಅನ್ಸುತ್ತೆ. ಅದನ್ನ ಮಡಿ ಮೈಲಿಗೆ ಅಂತ ಕರೀತಾರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ. ಆ ಮಡಿ ಮೈಲಿಗೆಯನ್ನ ಸ್ವಲ್ಪ ನಾವು ಇಲ್ಲಿ ಜಾಸ್ತಿ ಪಾಟಿಸ್ತೀವಿ.
ಅಲ್ಲ ಅಲ್ಲ, ಯಾರೋ ಒಬ್ರು ಹೇಳಿರ್ಬೋದು, ಕೆಲವರು ಆತರ ಯಾರೋ ಆತರ ತಿಳ್ಕೊಂಡಿಲ್ಲ. ಅಂದ್ರೆ ಊಟ ಕೊಡ್ಬೇಕು ಅನ್ನೋದು ಇಲ್ಲಿ ಏನ್ ರೂಲ್ಸ್ ಅಲ್ಲ. ಇಲ್ಲಿ ಏನು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ನೀವು ವ್ಯವಸ್ಥಿತವಾದಂತ ಭೂರಿ ಭೋಜನ ಕೊಡ್ತಾ ಇದ್ದೀರಾ.
ಖಂಡಿತ ಹೌದು.
ಒಂದೊಂದ್ಸರಿ ಕಜ್ಜಾಯದ ಊಟ ಇರುತ್ತಂತೆ, ಒಂದೊಂದ್ಸರಿ ಲಾಡು ಊಟ, ಅಂದ್ರೆ ಬೇರೆ ಬೇರೆ ಚೇಂಜ್ ಆಗುತ್ತೆ.
ಹೌದು ಸರ್, ಖಂಡಿತ. ಯಾಕೆಂದ್ರೆ ಒಂದೊಂದ್ ದಿವಸ ಒಂದೊಂದು ರೀತಿಯಾದಂತಹ ಪ್ರಸಾದವನ್ನು ಕೊಡ್ತೀವಿ. ಯಾಕೆಂದ್ರೆ ಅಮ್ಮನವ್ರಿಗೂ ಕೂಡ ಒಂದೇ ತರ ಊಟ ಹಾಕಿದ್ರೆ ಬೇಜಾರಾಗುತ್ತೆ. ಅದಕ್ಕಾಗಿ ಅಮ್ಮನವ್ರಿಗೆ ನೈವೇದ್ಯವಾಗಿ.
ಓ, ನೈವೇದ್ಯ ಮಾಡಿದ್ಮೇಲೆ ಕೊಡೋದು.
ಹೌದು ಹೌದು, ನೈವೇದ್ಯವಾಗಿ ಏನೇನ್
ಅದಕ್ಕೆ ನೀವು ಮಡಿ ಮೈಲ್ಗೆ ತುಂಬಾ ಇದ್ ಮಾಡ್ತೀರಿ.
ಖಂಡಿತ. ಮತ್ತೆ ಮಡಿ ದೇವರು ಅಂದ್ಮೇಲೆ ಮಡಿ ಮೈಲ್ಗೆ ಇರ್ಬೇಕಲ್ವಾ?
ದೇವ್ರಿಗೆ ಏನ್ ಮಾಡ್ತೀರಿ ಅದನ್ನೇ ಜನಕ್ಕೆ ಕೊಡೋದು.
ಹೌದು ಹೌದು.
ಹಂಗಾರೆ ನೀವು ಮಡಿ ಮೈಲ್ಗೆ ಇರ್ಬೇಕು. ಯಾಕಂದ್ರೆ ತಿನ್ನೋರ್ಗು ಕೆಲವ್ರಿಗೆ ಬೇಜಾರಾಗುತ್ತೆ. ಯಾಕಂದ್ರೆ ಕೆಲವರು ತಿಳುವಳಿಕೆ ಇರೋರು ಬರ್ತಾರೆ, ಗೊತ್ತಿಲ್ಲದೆ ಇರೋರು ಬರ್ತಾರೆ. ಅದು ಯಾರೋ ಒಬ್ರು ಮಾತಾಡಿದಾರೆ ಸರ್. ಬೇರೆ ಇನ್ನೊಂದ್ ಏನೋ ಹೇಳ್ತಾ ಇದ್ರಿ ನೀವು ಶಿವರಾತ್ರಿ ಹಬ್ಬದ್ದು.
ಸರ್, ನಮ್ಮ ಮೊನ್ನೆ <clears throat> ಈ ವರ್ಷ 26ನೇ ಇಸ್ವಿ ಈ ಒಂದು ತಿಂಗಳಲ್ಲಿ ಮುಂದಿನ ಭಾನುವಾರ ಅದೇ 15ನೇ ತಾರೀಕು ಫೆಬ್ರವರಿ 2026ನೇ ತಾರೀಕು ಶಿವರಾತ್ರಿ, ಮಹಾಶಿವರಾತ್ರಿ ಇದೆ. ಇಲ್ಲಿ ನಮ್ಮ ಒಂದು ವಾರಾಹಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಅಭಿಷೇಕವನ್ನ ಇಟ್ಕೊಂಡಿದ್ದೀವಿ. ಪಂಚಾಮೃತ ಅಭಿಷೇಕ ಮತ್ತೆ ತೈಲಾಭಿಷೇಕ. ಮಹಾಲಕ್ಷ್ಮಿಗೆ ಅಂದ್ರೆ ವಾರಾಹಿ ದೇವಿಗೆ ತೈಲಾಭಿಷೇಕ ಇಟ್ಕೊಂಡಿದ್ದೀವಿ. ತೈಲಾಭಿಷೇಕ ಏನಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಶತ್ರುಗಳು ಇರ್ತಾರೆ. ಸೊ ಆ ಶತ್ರುಗಳು ನಮ್ಮ ಮೇಲೆ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ, ದಾಳಿಗಳನ್ನ ಮಾಡ್ತಾ ಇರ್ತಾರೆ, ವಾಕ್ ದಾಳಿಯನ್ನ ಮಾಡ್ತಾ ಇರ್ತಾರೆ, ದೈಹಿಕವಾಗಿ ದಾಳಿ ಮಾಡ್ತಾ ಇರ್ತಾರೆ. ಅಂತ ದಾಳಿಗಳಿಂದ ನಮ್ಮ ರಕ್ಷಣೆಗೋಸ್ಕರ ಈ ಒಂದು ಸಾಸಿವೆ ಎಣ್ಣೆನಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಅಭಿಷೇಕವನ್ನ ಮಾಡ್ತಾ ಇದ್ದೀವಿ.
ಈ ವಾರಾಹಿ ದೇವಸ್ಥಾನ ಅದರಿಂದ ಏನ್ ಸರ್ ಅದರ ವಿಶೇಷ?
ಸೊ ವಾರಾಹಿ ಅಂದ್ರೆ ದಂಡನಾಯಕಿ ಅಂತ. ಅವಳು ನಮ್ಮ ಅಮ್ಮನವರ ಒಂದು ಸೈನ್ಯಕ್ಕೆ ಅಧ್ಯಕ್ಷಳು. ಪ್ರಧಾನವಾಗಿ ಏನು ಅಂತ ಹೇಳಿದ್ರೆ, ಅವಳು ಭೂಮಿ ಸಂಬಂಧಪಟ್ಟ ದೇವತೆ. ಭೂಮಿಯೇ ಆಕೆಯ ಒಂದು, ಅಂದ್ರೆ ನಮ್ಗೆ ಭೂಮಿ ಬೇಕು, ಭೂಮಿ ತಗೊಳ್ಬೇಕು.
ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಹೌದು, ಭೂಮಿ ಅಂದ್ರೆ ಎಲ್ಲ ಸೈಟು, ಭೂಮಿ ಏನಾದ್ರೂ ಆಗೋಗ್ಬಿಡ್ಲಿ, ಭೂಮಿ ಫ್ಲಾಟ್ ಆಗಿರ್ಬೋದು, ಜಮೀನ್ ಆಗಿರ್ಬೋದು, ಜಾಗ ಆಗಿರ್ಬೋದು, ಮನೆ ಆಗಿರ್ಬೋದು, ಏನೇ ಆಗಿದ್ರು ಕೂಡ ಅದನ್ನ ನಮಗೆ ಕರುಣಿಸ್ಬೇಕು ಅಂತ ಹೇಳಿದಾಗ ಅದರಲ್ಲಿ ಲಿಟಿಗೇಷನ್ಸ್ ಕೆಲವು ಇರ್ತವೆ. ಆ ಲಿಟಿಗೇಷನ್ ಪ್ರಾಬ್ಲಮ್ ನ ಕ್ಲಿಯರ್ ಮಾಡಿ.
ಇಷ್ಟಪಟ್ಟ ಜಾಗ ಸಿಗ್ತಾನೆ ಇರೋದಿಲ್ಲ.
ಸಿಕ್ಕೋದೇ ಇಲ್ಲ, ಹೌದು.
ಆತರ ಯಾರಿಗಾರು ಪೂಜೆ ಆದಾಗಿದ್ದ ತಗೊಂಡು ಸಿಕ್ಕಿದೆ ಸರ್?
ಸುಮಾರು ಜನಕ್ಕೆ, ಸುಮಾರು ಒಂದು ಎರಡು ಅಂತಲ್ಲ, ಸುಮಾರು ಜನಕ್ಕೆ ಸಿಕ್ಕಿದೆ. ಮೊನ್ನೆ ಲಾಸ್ಟ್ 15 ದಿವಸದ ಹಿಂದೆನೂ ನಾವೊಂದು ವಿಡಿಯೋ ಮಾಡಿದಾಗ ನಿಮ್ಮ ವಿಡಿಯೋದಲ್ಲೇ ನಾವು ತೋರಿಸಿದ್ವಿ, ಎರಡು ಕೈಗಳು ಶಂಖಚಕ್ರಗಳು ಕೊಟ್ಟಿದ್ದು. ಅವರು ಕೂಡ ಭೂಮಿ ಸಂಬಂಧಪಟ್ಟದ್ದ ಸಮಸ್ಯೆಯನ್ನು ಬಗೆಹರಿಸಿದ ಮೇಲೆ ಅವರು ಅಮ್ಮನವ್ರಿಗೆ ಶಂಖಚಕ್ರಗಳನ್ನ ಮಾಡಿಕೊಟ್ರು.
12 ಲಕ್ಷ ರೂಪಾಯಿಂದು ಶಂಖಚಕ್ರ ತಂದು ಕೊಟ್ರು.
ಹೌದು ಹೌದು.
ಸರ್, ಈಗ ಅಂದ್ರೆ ಅದ್ರದ್ದು ವಿಶೇಷ ಪೂಜೆ ನೀವು ಶಿವರಾತ್ರಿಯಿಂದ ಪ್ರಾರಂಭಿಸ್ತಾ ಇದ್ದೀರಿ.
ಅಲ್ಲ, ಶಿವರಾತ್ರಿ ದಿವಸ ವಿಶೇಷವಾಗಿ ಅಮ್ಮನವ್ರ ಪೂಜೆ ಇರುತ್ತೆ.
ಇರುತ್ತೆ.
ಅವತ್ತು ವಿಶೇಷವಾಗಿ ಅಮ್ಮನವ್ರಿಗೆ ತೈಲಾಭಿಷೇಕ, ಪಂಚಾಮೃತ ಅಭಿಷೇಕ ಇವೆಲ್ಲವೂ ಕೂಡ ಬೆಳಿಗ್ಗೆ ಇರುತ್ತೆ. ಸಂಜೆ 4 ಗಂಟೆ, 4-5 ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ.
ಅವತ್ತು.
ಅಷ್ಟೇ.
ಓಕೆ ಸರ್, ಆಯ್ತು. ಇಷ್ಟೊಂದು ವಿಸ್ತಾರವಾದಂತ ಮಾಹಿತಿಯನ್ನು ಕೊಟ್ರಿ. ಖಂಡಿತವಾಗಿಯೂ ನಿಮ್ಮ ದೇವಸ್ಥಾನದಲ್ಲಿ ಮಾಡ್ತಾ ಇರೋ, ಆಮೇಲೆ ಜೊತೆಗೆ ನಾವು ಇಲ್ಲಿ ನೋಡಿದ್ವಿ ಸರ್, ಒಂದು ಮುಖ್ಯವಾದ ವಿಷಯ ಏನಂತಂದ್ರೆ.
ಇಲ್ಲಿ ಮೌಢ್ಯಗಳಿಲ್ಲ. ಕೆಲವು ದೇವಸ್ಥಾನದಲ್ಲಿ ಸುತ್ತ ರೌಂಡ್ ಹೊಡಿತಾರೆ, ಕೆಲವ್ರು ಬಂದು ಹೊಡಿತಾರೆ, ಅಲ್ಲಿ ಆ ವಾರಾಹಿ ಹತ್ರ ಕಲ್ ಜೋಡಿಸ್ಬಿಟ್ಟು ಹೋಗ್ತಾರೆ. ನೀವ್ ಹೇಳಿದ್ರೆ ಅಥವಾ ಹೆಂಗೆ?
ಖಂಡಿತ ನಾವ್ ಹೇಳಿಲ್ಲ ಸರ್, ಅದೆಲ್ಲ ಅವರವರು ಮಾಡ್ಕೊಂಡಿರೋಂಥದ್ದು. ಯಾರೋ ಹೇಳಿರ್ತಾರೆ ಯಾವ್ದೋ ಒಂದು ಇದರಲ್ಲಿ ಅಥವಾ ಎಲ್ಲೋ ನೋಡ್ಕೊಂಡಿರ್ತಾರಲ್ವ, ಆ ತರ ಅವರೆಲ್ಲ ಕಲ್ಗಳೆಲ್ಲ ಜೋಡಿಸ್ಬಿಟ್ಟು ಹೋಗಿದ್ದಾರೆ ಅಷ್ಟೇ ಹೊರತು ಆ ರೀತಿ ಮಾಡೋದ್ರಿಂದ ಮನೆ ಕಟ್ಟೋದಾಗ್ಲಿ ಅಥವಾ ಮಹಡಿ ಮನೆ ಕಟ್ಟೋದು, ಪ್ಯಾಲೇಸ್ ಕಟ್ಟೋದು ಇವೆಲ್ಲ ಏನೂ ಆಗೋದಿಲ್ಲ. ಅದೆಲ್ಲ ಕೂಡ ಅದೇನಂತಾರೆ ಮೌಢ್ಯ ಅದಷ್ಟೇ.
ಕೆಲವ್ರು ಹೇಳ್ಬೋದು ಸರ್, ನಿಜವಾಗ್ಲೂ ಈ ದೇವಸ್ಥಾನದಲ್ಲಿ ಕೆಲವೊಂದು ಮೌಢ್ಯವನ್ನ ದೂರ ಇಟ್ಟು ಕೆಲವೊಂದು ಘಟನೆಗಳು ನಡೀತವೆ. ತುಂಬಾ ಬುದ್ಧಿಜೀವಿಗಳು, ಸರ್ಕಾರಿ ನೌಕರಲ್ಲಿರುವಂತವ್ರು, ಸ್ವಲ್ಪ ರೈತರುಗಳು, ತಿಳುವಳಿಕೆ ತುಂಬಾ ಜನ ಬರ್ತಾರೆ. ತುಂಬಾ ಜನಕ್ಕೆ ಒಳ್ಳೇದಾಗ್ತಿದೆ,
ಸುಮಾರು ಜನಕ್ಕಾಗಿದೆ. ಬಂದವರೆಲ್ಲನೂ ಯಾವ್ದು ಬರಿಗೆನಲ್ಲಂತೂ ಕಳ್ಸಲ್ಲ ದೇವ್ರ.
12 ಲಕ್ಷ ರೂಪಾಯಿಂದು ವಿಗ್ರಹ ಇದು
ಸರ್, ಅದೊಂದೇ ಅಲ್ಲ, ಸುಮಾರುಗಳು ಬರ್ತಾನೆ ಇರ್ತವೆ. ನಾವು ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ
ಹೇಳಿ ಸರ್, ಯಾಕೆಂದ್ರೆ ಯಾರಿಗಾರ ಹೆಲ್ಪ್ ಆದಾಗ ಅವ್ರು ಮಾಡಿ. ಇಲ್ಲಿವರೆಗೂ ಏನೇನ್ ನಿಮ್ಗೆ ಜನಗಳ ಇದು ಭಕ್ತಾದಿಗಳು ಉಡುಗೊರೆ ಕೊಟ್ಟಿದ್ದಾರೆ ದೇವಸ್ಥಾನದ ಅಭಿವೃದ್ಧಿ?
ಸುಮಾರು ಕೊಟ್ಟಿದ್ದಾರೆ. ನಮ್ಮ ಚಿಕ್ಕ ದೇವರಿಗೆ ಅಂತೂ ಮೈತುಂಬ ಬಂಗಾರವನ್ನ ಒಡವೆಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಎಲ್ಲಾನು ಒಂದು ಇಟ್ಕೆಯಿಂದ ಹಿಡಿದು ಇವತ್ತು ಏನು ನಡೆದಿದೆ ಅದೆಲ್ಲ ಕೂಡ ಭಕ್ತಾದಿಗಳ ಒಂದು ಇದಿದ್ದೆ ಸಹಕಾರದಿಂದ
ಒಳ್ಳೇದಾಗಿ ಅವ್ರು ಬಂದ್ ಮಾಡ್ಕೊಡ್ತಿದ್ದಾರೆ,
ಬರ್ತಾ ಇದ್ದಾರೆ ನೋಡಿ. ಅಕ್ಕಿ ಮೂಟೆಗಳು ತಂದು ಕೊಡ್ತಾರೆ. ಆದ್ರೆ ಇನ್ನೊಂದು ವಿಚಾರ, ಇದೊಂದು ಸ್ವಲ್ಪ ಗಮನವಾಗಿ ಕೇಳ್ಕೋಬೇಕು ಎಲ್ರು ಕೂಡ. ಅಕ್ಕಿನ ತಂದ್ಕೊಡ್ತೀರಾ, ದಯವಿಟ್ಟು ಈ ಡಿಪೋ ಅಕ್ಕಿಯನ್ನ ತಂದ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನಾವು ಊಟ ಮಾಡ್ದಂಗೆನೆ ಬೇರೆಯವ್ರಿಗೂ ಊಟ ಹಾಕ್ಬೇಕು. ಸೊ ನಾವು <coughs> ಚೆನ್ನಾಗಿರೋ ಅನ್ನ ಊಟ ಮಾಡ್ತೀವಿ, ಅದೇ ತರನೇ ಬರುವಂತ ಭಕ್ತಾದಿಗಳು ಕೂಡ ಒಳ್ಳೆ ಅಕ್ಕಿಯನ್ನ ತಂದ್ಕೊಡಿ. ನಿಮ್ ಕೈಲಿ ತರಕ್ ಆಗ್ಲಿಲ್ವಾ, ದಯವಿಟ್ಟು ಏನು ಬೇಜಾರಿಲ್ಲ ನಮ್ಗೆ. ನೀವು ಅಕ್ಕಿ ಕೊಡ್ಲಿಲ್ಲ ಅಂತೇಳಿ ನಾವು ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ, ನಾವಾಗ್ಲಿ ದೇವರಾಗ್ಲಿ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಈ ಡಿಪೋ ಅಕ್ಕಿಯನ್ನ ದಯವಿಟ್ಟು ಯಾರು ತಂದ್ಕೊಡ್ಬೇಡಿ, ಅನ್ಯತಾ ಭಾವಿಸ್ಬೇಡಿ. ಆ ಅಕ್ಕಿ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ, ಒಂದು ಬಿಸಾಕಕ್ಕೂ ಮನ್ಸು ಬರಲ್ಲ, ಅನ್ನ ಮಾಡಿ ಹಾಕೋಕ್ಕೂ ಮನ್ಸು ಬರಲ್ಲ.
ಅಂದ್ರೆ ಕೆಲವರು ಅದನ್ನ ಇಷ್ಟಪಡಲ್ಲ, ಬಲವಂತ ಕೊಡಬಾರ್ದು ಅನ್ನೋದು ನಿಮ್ಮ ಉದ್ದೇಶ.
ಖಂಡಿತ ಅಲ್ವಾ ಸರ್? ಕೆಲವರು ಅಂತಲ್ಲ, ಯಾರು ಇಷ್ಟಪಡಲ್ಲ. ಇವಾಗ ನಮಗೆ ಅದು ಎತ್ತಕ್ಕೆ ಅದು ಅನ್ನ ಮಾಡಿದ್ರೆ ಒಳ್ಳೆ ಪೇಸ್ಟ್ ಆದಂಗ ಆಗಿ ಹೋಗಿರುತ್ತೆ, ಯಾರಿಗ್ ಬಡ್ಸೋಣ ಪಾಪ ಅದನ್ನ?
ಅಂದ್ರೆ ನಿಮಗೇನ್ ತೊಂದರೆ ಇಲ್ಲ, ಬರುವಂತವ್ರಿಗೆ ಒಳ್ಳೇದ್ ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು.
ಖಂಡಿತ
ಬುಲೆಟ್ ರೈಸ್ ಚೀಲದಲ್ಲಿ ಸೊಸೈಟಿ ಅಕ್ಕಿ
ತಂದು ತಂದು ಇಡ್ತಾ ಇದ್ದಾರೆ.
ಅಂದ್ರೆ ಕೊಡೋದ್ ಕೊಡ್ತಾ ಒಂದ್ ಒಳ್ಳೇದ್ ಕೊಡಿ,
ಒಳ್ಳೇದ್ ಕೊಡಿ, ಇಲ್ಲ ಕೊಡ್ಲೇಬೇಡಿ ಯಾವ್ದನ್ನು.
ಕೊಡೋದ್ ಕೊಡ್ತಾ ಕಡಿಮೆದಾದ್ರೂ ಪರವಾಗಿಲ್ಲ, ನಿಮ್ ಕೈಲಿ ಎಷ್ಟಾಗುತ್ತೆ
ಕಮ್ಮಿ ಕೊಡಿ, ಒಳ್ಳೆ ಅಕ್ಕಿ ಕೊಡಿ, 2 ಕೆಜಿ ಕೊಡಿ, 1 ಕೆಜಿ ಕೊಡಿ ಸಾಕು.
ಇಲ್ಲ ಅದು
ಮೂಟೆ ಗಟ್ಲೆನೆ ಕೊಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ. ಅಮ್ಮನವ್ರು ಏನು ಮೂಟೆ ಕೊಟ್ರೇನೆ ನಮ್ಗೆ ಆಶೀರ್ವಾದ ಮಾಡ್ತಾಳೆ ಅಂತನೂ ಇಲ್ಲ. ನೀವು ಕೊಟ್ಟರು ಆಶೀರ್ವಾದ ಮಾಡ್ತಾಳೆ, ಕೊಡದೆ ಹೋದ್ರು ನಮ್ಮನ್ನ ಕಾಪಾಡ್ತಾಳೆ ದೇವಿ. ಹಾಗಾಗಿ ಯಾರು ಕೂಡ ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ, ಇದನ್ನ ತಪ್ಪು ತಪ್ಪ ಕಾಮೆಂಟ್ಗಳನ್ನ ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ಇದು 10 ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೇನೆ ಅಷ್ಟೇ.
ಓಕೆ, ಧನ್ಯವಾದ ಸರ್, thank you. ಅದೊಂದು ಮಾಹಿತಿ ಕೊಟ್ರಿ, thank you, ಧನ್ಯವಾದ ಸರ್.
ನಮಸ್ಕಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.